ಆ ಕಡೆ ಕುಳಿತಿದ್ದಾರಲ್ಲ.
ದೇವ್ರೇ,
ನ್ಯಾಯ ನಿನಗೆ ಮೆಟ್ಟಿಲಲ್ಲಿ ಸಿಗ್ತದೆ ಆಯ್ತಾ?
ಯಾವ ಯಾವ್ದ್ರಲ್ಲಿ ಯಾವ ಮೆಟ್ಲು?
ಮೆಟ್ಟಿಲಲ್ಲಿ. ಅಯ್ಯೋ, ಈ ವೈಕುಂಠದ ಮೆಟ್ಟಿಲಲ್ಲಿ.
ಹಾ ಹಾಗೆ ಹಾಗೆ ನನಗೆ ಮೆಟ್ಲಲ್ಲಿ ಬೇಡ, ನಿಮ್ಮ ಎದುರೇ ಬೇಕು.
ನೀನು ಯಾವುದೊಂದು?
ಅಲ್ಲ ಅಪಾಯ, ನೀವು ಮತ್ತೆ ಬೇರೆ ಹೇಳಿದ್ರು ಹೇಳಿದ್ರಿ ನೀವು. ಹ್ಮ್
ನೀನು ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು,
ಆ
ನನ್ನ ತಪ್ಪಿದೆ ಆಯ್ತಮ್ಮ.
ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು.
ನಾನು
ಅದಕ್ಕೆ ಅದು ಕತ್ತೆ, ಅದು ಆಕಾಶ ಬೆಳ್ಳಗಿದೆ,
ಅಮ್ಮ ಇಷ್ಟು ವರ್ಷ ನನಗೆ ನಿಮ್ಮ ಯಜಮಾನರು ಅವಕಾಶ ಕೊಡ್ಲಿಲ್ಲ, ಗುರು ನರಸಿಂಹನ ಅವಕಾಶ ಕೊಡ್ಲಿಲ್ಲ. ಸಿಕ್ಕಿದ ಸಂದರ್ಭ ಬಳಸ್ಕೊಂಡು ನಾನೇ ಅವಕಾಶ ಪಡ್ಕೊಂಡಿದ್ದೇನೆ ಬಿಟ್ರೆ ನನಗ್ಯಾರೋ ಅವಕಾಶ ಕೊಟ್ಟು ನಾ ದೊಡ್ಡ ಆಗಿದ್ದಲ್ಲ, ನೆನಪಿಟ್ಟುಕೊಂಡು.
ಅವಕಾಶ ಬರ್ಬೇಕು ಏನ?
ಏನಿಲ್ಲ ವಿಷಯ ಅದೇ.
ಆ ಅದೇ ವಿಷಯ ಅಂತ ಹೇಳಿ ಗೊತ್ತಾಯ್ತು ನನಗೆ.
ಹ್ಮ್ ಮಂಗ ನೀವು ಹಾಕ್ತಿದ್ರಲ್ಲ ಈಗ, ನಾವ್ಯಾರೋ ಮಾಡಿದ್ದಲ್ಲ, ನೀವು ನಾವ್ಯಾರೋ ಮಾಡಿದಲ್ಲ, ನೀವು ಆದ್ರೆ ನಾವು ಹೊಣೆಗಾರಲ್ಲ.
ಏನು ಮಂಗ ಮಾಡುವುದಾ? ಯಾರಾಗುವುದು? ಅಷ್ಟು ಸುಲಭದಲ್ಲಿ ಆಗುವುದಿಲ್ಲ. ನಾನು ಆಗುವುದಿಲ್ವಪ್ಪ.
ಆ ಯಾರು ಎಲ್ಲಿ ಎಲ್ಲ ಇದ್ರು ನಡೆಯುವಾಗ ಎಲ್ಲೂ ಕಾಲು ಜಾರ್ತದೆ.
ಏನಾಗ್ಲಿಕ್ಕೆ ನಾನು ಯಾರು, ಇರುವುದೆಲ್ಲಿ, ಅದು ಮುಖ್ಯ ಆಗಿರ್ತದೆ. ಇಲ್ಲ ಆಗುವುದಿಲ್ವಾ?
ಹಾ
ಇಲ್ಲಲ್ಲ, ಹಾಗೆಲ್ಲ ಕಾಲು ಜಾರುವುದಿಲ್ಲ.
ಹಾ ಅಮ್ಮ
ಸುದರ್ಶನ, ಸುಮ್ ಸುಮ್ಮನೆ ಮಾತಾಡಿದ್ರೆ ಸಾಕಾಗುವುದಿಲ್ಲ ಮಗು.
ಮತ್ತೇನು ತಾಯಿ?
ನನಗಿಂತ ಮೊದಲು ನೀನಾಗಿರಬಹುದು, ಆದ್ರೆ ನಿನಗಿಂತ ಸ್ಥಾನ ದೊಡ್ಡದ್ದು ನನ್ನದ್ದು.
ಆ ಸ್ಥಾನ ದೊಡ್ಡದು ಇರಲಿ, ನಿಮಗಿಂತ ದೊಡ್ಡ ಸ್ಥಾನ ದೇವ್ರದ್ದುಂಟು.
ನಾನು ನಿನಗಿಂತ ಮಾತ್ರ ಹೇಳಿದ್ದು, ನನಗಿಂತ ನೀ ಮೊದಲು.
ನೀವು ಎಷ್ಟು ಬಿಗು ಇದ್ರಿ ನೀವು ಅಬ್ಬಾ.
ನಾನು ನಿನ್ನ ನಿನ್ನನ್ನು ಮಾತ್ರ ಸೇರಿಸ್ಕೊಂಡಿದ್ದು.
ಹಾ ಆಗ್ಲಿ, ಸಂತೋಷ, ನೀವು ದೊಡ್ಡವರೇ, ದೊಡ್ಡದೇ ಇರಲಿ.
ನನಗಿಂತ ನೀ ಮೊದಲು, ನಿನಗಿಂತ ಸ್ಥಾನ ದೊಡ್ಡದು ಅಂತ. ಹಾ, ಹಾಗಿದ್ರೆ ಸುಮ್ ಸುಮ್ಮನೆ ಮಾತಾಡಿದರೆ ಸಾಕಾಗುವುದಿಲ್ಲ.
ಹಾ ಮತ್ತೆ ಆ
ಮಾತಾಡುವ ಮೊದಲು ಯೋಚನೆ ಮಾಡಿ ಮಾತಾಡಬೇಕು ಮಗು.
ಸರಿ.
ಮಾತಾಡ್ಕೊಂಡು ಯೋಚನೆ ಮಾಡಿದ್ರೆ ಏನು ಪ್ರಯೋಜನಕ್ಕೆ ಬರುವುದಿಲ್ಲ.
ಹಾ ಹ್ಮ್
ನೀನು ಆಡಿದೆಯಲ್ಲ, ನನ್ನವರು ಮಾಡಿದ ಪ್ರತಿಯೊಂದು ಸಾಹಸದ ಕಾರ್ಯದಲ್ಲೂ ತಾನು ಸೇರಿಕೊಂಡುದರಿಂದ ತನ್ನಿಂದಾಯಿತು.
ಆ ನಾನು ನಾನೇ ಎಲ್ಲ ನನ್ನಿಂದಲೇ ಅಲ್ಲ, ನಾನಿಲ್ಲದೆ ನಿಮ್ಮ ಯಜಮಾನರ ವ್ಯವಹಾರವೇ ಇಲ್ಲ.
ನಿನ್ನಯ ಸರಿಸಮ ಯಾರೂ ಇಲ್ಲ, ಸೇರಿಸಿ ಹೇಳ್ಬಿಡು, ಒಂದು ಆಡೆ ಆಗ್ಲಿ ನಿನ್ನ ಮಾತು.
ಹಾ ಅದು ನೀವೇ ಎಲ್ಲ ನೀವು ಸೇರಿಸ್ತೀರಿ ಬಿಡಿ.
ಹಾ, ಹಾಗಿದ್ರೆ ಈವಾಗ ನೀನು ಸಿಕ್ಕಿ ಬೀಳುವುದರಲ್ಲಿ ಯಾವ ಸಂದೇಹವೂ ಇಲ್ಲ.
ಹಾ ಹಾ ಹಾ
ಅಷ್ಟು ಸುಲಭದಲ್ಲಿ ಬಿಡುವುದಿಲ್ಲ, ಸಿಕ್ಬಿಳ್ತಾನೆ ಈಗ ಅವ, ಬಿಡುವುದಿಲ್ಲ ಅವನನ್ನ.
ಹಾ ಹಾ ಹಾ
ಏನ್ ಹೇಳದೆ ನೀ ಸೇರ್ಕೊಂಡ್ಯಾ?
ಅವನಿಗದೇನು ಹೊಸ್ತಲ್ಲ
ಹಾ
ಒರೆಯಲೋ ರಮಣನು.
ಯಾವ ವಿಷಯದಲ್ಲಿ, ಎಲ್ಲಿ ಎಲ್ಲಿ ಅಂತ ಬೇಕು ನನಗೆ?
ಸಿಕ್ಕಿ ಬೀಳೋದು ಅಲ್ಲ ಹೇಳಿದ್ ಹೊಸ್ತಲ್ಲ ಅಂತ.
ಯಾವುದ್ರಲ್ಲಿ ಅಂತ ಬೇಕು?
ಎಲ್ಲದರಲ್ಲೂ ಸಿಕ್ಕಿ ಬೀಳೋದ್ರಲ್ಲಿ ವಿಷಯದಲ್ಲಿ, ನೀನು ಹೇಳಿದ ವಿಷಯದಲ್ಲಿ.
ಹೇಗೆ, ಯಾವ ಕಾರಣಕ್ಕಾಗಿ, ಯಾವ ವಿಷಯದಲ್ಲಿ, ಯಾವ ವಿಷಯ ಹೇಳಿದೆ ನಾನು?
ನಿನ್ಗೆ ಹೇಳೋರಿಗೂ ಗೊತ್ತಿಲ್ವಾ?
ನೀವು ಕೇಳಿದವರಿಗೆ ಗೊತ್ತಿಲ್ವಾ?
ನನಗೆ ಗೊತ್ತಿಲ್ಲ.
ಮತ್ತೆ ಸಿಕ್ಕಿ ಬಿದ್ದು ಅಂತ ಹೇಳಿದ್ದೆ ಯಾಕೆ?
ಸಿಕ್ಕಿ ಬಿದ್ದದ್ದು ಗೊತ್ತಾಗ್ಲಿಲ್ವಾ?
ಯಾವ ವಿಷಯದಲ್ಲಿ?
ಅದೇ ಹೇಳಿದ್ರಲ್ಲ ಪುಣ್ಯಾತ್ಮ.
ಎಲ್ಲ ಬರೀ ಇಂಥದ್ದೇ ಅಮ್ಮ.
ಏ ಸುದರ್ಶನ, ಹಾಗಿದ್ರೆ ಸಿಕ್ಕಿ ಬೀಳುವುದೆಲ್ಲಿ?
ಅಮ್ಮ ಹಾ ಹಾ ಹಾಗೆ
ಈವಾಗ ಬೀಳ್ತೀಯ ನೀನು. ಯಾಕೆ ಹೇಳಿದೆ? ನಿನ್ನನ್ನ ಬಳಸಿಕೊಳ್ಳದೆ ನನ್ನವರು ಉತ್ತಮ ಕಾರ್ಯಗಳನ್ನ ಮಾಡಿದ ಉದಾಹರಣೆಗಳು ಬೇಕಾದಷ್ಟುಂಟು.
ಹಾ ಹ್ಮ್ ನಾನಿಲ್ದೆ ಯಾವ್ದಮ್ಮ?
ನಿನ್ನನ್ನು ಬಳಸಿಕೊಳ್ಳದೆ ಒಂದಲ್ಲ ಎರಡಲ್ಲ ಹಲವಾರು ಉದಾಹರಣೆಗಳನ್ನು ಕೊಟ್ಟೇನು.
ಹಾ ಹಲವು ಬೇಡ, ಒಂದು ಕೆಲವು ಹೇಳಿ.
ತಮಾಸುರ್ನಿಗಾಗಿ ಮತ್ಸ್ಯ ರೂಪವನ್ನು, ಮಂದಾರೋದ್ಧರಣಕ್ಕಾಗಿ ಕೂರ್ಮ ರೂಪವನ್ನು, ಹಿರಣ್ಯಾಕ್ಷನಿಗಾಗಿ ವರಹ ರೂಪವನ್ನು, ಹಿರಣ್ಯ ಕಶ್ಯಪಿಗಾಗಿ ನರಸಿಂಹ ರೂಪವನ್ನು, ಬಲಿಚಕ್ರವರ್ತಿಗಾಗಿ ವಾಮನ ರೂಪವನ್ನು, ಮತ್ತು ಒಂದೊಂದು ಹೇಳಿದ್ರು ಹೊತ್ತು ಬಹಳ ಆದೀತು ಅಂತ ಒಟ್ಟಿಗೆ ಹೇಳಿದ್ದೇನೆ.
ಸ್ವಲ್ಪ ಕಷ್ಟಕ್ಕೆ ತಂದು ಹಾಕಿದ್ರಿ ಈಗ ನನ್ನನ್ನು.
ಇಲ್ಲಿ ಬಾ ಇಲ್ಲಿ.
ಅಮ್ಮ
ಮತ್ಸ್ಯಾವತಾರಿಯಾಗಿ ತಮಾಸುರನನ್ನ ಕೊಂದ್ರು. ಆವಾಗ ಈ ಆಯುಧವನ್ನ ಬಳಸಿಕೊಳ್ಳಿಲ್ಲ.
ಹಾ,
ಎಲ್ಲಿ ಅಡಗೀರ್ದೆ ನೀನು?
ಈಗ ಪ್ರಶ್ನೋತ್ತರ ಕಾರ್ಯಕ್ರಮ.
ಹಾ, ಪ್ರಶ್ನೆ ಕೇಳುವುದು ನಾನು, ಉತ್ತರ ನಿನ್ನಿಂದ.
ಪ್ರಶ್ನೆ ಕೇಳುವುದು ನೀವು, ಉತ್ತರ ಕೊಡುವುದು ನಾನು. ಅಮ್ಮ, ಇಲ್ಲೊಬ್ಬ ನಿರ್ಣಾಯಕರು ಬೇಡವಾ?
ಏನು ನಿರ್ ಆ ಕಡೆ ಕುಳಿತಿದ್ದಾರಲ್ಲ.
ದೇವ್ರೇ,
ನ್ಯಾಯ ನಿನಗೆ ಮೆಟ್ಟಿಲಲ್ಲಿ ಸಿಗ್ತದೆ ಆಯ್ತಾ?
ಯಾವ ಯಾವ್ದ್ರಲ್ಲಿ ಯಾವ ಮೆಟ್ಲು?
ಮೆಟ್ಟಿಲಲ್ಲಿ. ಅಯ್ಯೋ, ಈ ವೈಕುಂಠದ ಮೆಟ್ಟಿಲಲ್ಲಿ.
ಹಾ, ಹಾಗೆ ಹಾಗೆ.
ನೀನು ಯಾವುದೊಂದು
ನನಗೆ ಮೆಟ್ಲಲ್ಲಿ ಬೇಡ, ನಿಮ್ಮ ಎದುರೇ ಬೇಕು. ಅಲ್ಲ, ಅಪಾಯ ನೀವು ಮತ್ತೆ ಬೇರೆ ಹೇಳಿದ್ರೆ ಹೇಳಿದ್ರಿ ನೀವು.
ಇಲ್ಲ.
ಯಾಕೆ ಗೊತ್ತಾ ದೇವ್ರೆ, ಸರಿಯಾದ ತೀರ್ಮಾನ ಕೊಡೋದು ನಮಗೆ ಬೇಕು.
ಆ ಆ ಏಯ್,
ಅಮ್ಮ,
ಹ್ಮ್
ನೀನು ನ್ಯಾಯದ ಬಗ್ಗೆ ಯೋಚನೆ ಮಾಡಬೇಡ.
ಮತ್ತೆ
ಮನ್ಸು ಒಳ್ಳೇದಿದ್ರೆ ನ್ಯಾಯ ಖಂಡಿತ ಸಿಗ್ತದೆ.
ಅಲ್ಲ, ಮನಸ್ಸು ನಿಮ್ಮದು ಒಳ್ಳೇದಿರ್ಬೇಕು, ಯಾಕಂದ್ರೆ ದೇವರು
ಉಂಟಪ್ಪ,
ಏನ್ ನಿಮ್ಮಿಬ್ರು ಅಲ್ಲ, ನಿಮ್ಮಿಬ್ರದ್ದೇನು ಮನಸ್ಸು ನ್ಯಾಯ?
ನೀವೇ ಅಲ್ಲ. ಅಂದ್ರೆ ಮನಸ್ಸು ಸ್ವಚ್ಛವಾಗಿರ್ಬೇಕು ಅಂತ ಹೇಳುದು.
ಮನಸ್ಸು ಒಳ್ಳೇದಿದ್ರೆ ದೇವರು ನ್ಯಾಯ ಕೊಡ್ತಾರೆ.
ಹೌದು, ಆಗ್ಲಿ, ಹಾಗೆ ದೇವರು ನೀವೇ ಕೊಡ್ಬೇಕು. ಅಮ್ಮ, ಅವರನ್ನೇ ಯಾಕೆ ಆಯ್ಕೆ ಮಾಡಿಕೊಂಡೆ ಗೊತ್ತಾ?
ಹ್ಮ್ ಹ್ಮ್ ಹ್ಮ್
ಅವರೇ ಆಗ್ಬೇಕು, ಮತ್ತೆ ನಿಜವಾಗಿ ನಿರ್ಣಾಯಕನೊಬ್ಬ ಸಮರ್ಥನೆ ಆಗ್ಬೇಕು.
ಹ್ಮ್ ಅಲ್ವೇ?
ನನಗೊಂದು ಕತೆ ನೆನಪಾಗುದು ದೇವರೇ.
ಎಂತ ಮರ
ಅಣ್ಣ ತಮ್ಮಂದಿರಿಬ್ಬರು ದೇವಸ್ಥಾನದ ಅರ್ಚಕರು. ದೇವರಿಗೆ ದೇವಸ್ಥಾನದ ತೀರ್ಥ ಕೊಡುವ ವಿಷಯದಲ್ಲಿ ಅವರಿಬ್ಬರು ಗಲಾಟೆ ಆಯ್ತಂತೆ.
ಹ್ಮ್
ಅಂದ್ರೆ ಅಣ್ಣ ನಾನು ಕೊಡಬೇಕು, ತಮ್ಮ ನಾನು ಕೊಡಬೇಕು.
ಹಾ ಹ್ಮ್
ಗಲಾಟೆ ಎನ್ನುವುದು ನ್ಯಾಯಾಧೀಶನ ಸಮೀಪ ಹೋಯಿತು.
ಹ್ಮ್
ಆಗ ಹೇಳಿದ, ನಾನು ಹಿರಿಯವ, ನಾನು ಬಹಳ ವರ್ಷದಿಂದ ಕೊಡ್ತಾ ಇದ್ದವ, ನಾನು ತೀರ್ಥ ಕೊಡಬೇಕು, ಅದಾಗ್ಲಿಕ್ಕಿಲ್ಲ, ತಮ್ಮ ನಾನು ಕೊಡಬೇಕು ಅಂತೇಳಿ.
ಹ್ಮ್ ಹ್ಮ್ ಹ್ಮ್
ಆಗ ನಿರ್ಣಾಯಕರು ಹೇಳಿದ್ರಂತೆ, ಅಲ್ಲ ಯಾರು ತೀರ್ಥ ಕೊಡುವುದು ಯಾರು ಬೇಡ ಅಂತ ನಾನು ಮತ್ತೆ ಹೇಳ್ತೇನೆ, ಇದು ತೀರ್ಥ ಅಂದ್ರೆ ಏನು
ಹಾ ಹಾ ಈ ಉದಾಹರಣೆ ಯಾಕಂತ ಗೊತ್ತಾಗ್ಲಿಲ್ಲ ನಂಗೆ.
ಅಂದ್ರೆ ನಾವು ಪ್ರಶ್ನೆ ಕೇಳ್ಕೊಂಡೆಲ್ಲ ಸರಿ ತಪ್ಪು ಹೇಳ್ತಾರೆ, ಎಂತ ಕತೆ ಅಂತ ಮತ್ತೆ ಕೇಳಲಿದ್ ಬೇಡಲ್ಲ ನಾವು.
ಹಾ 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 ಅವರು ಅಷ್ಟು ತೆಗೆದಾಕ್ದಾರು ಅಂತ ಹೇಳುದ ನೀನು?
ಅಂದ್ರೆ ತೀ ಅಯ್ಯೋ
ನನ್ನವ್ರ ಕುರಿತು ಆಗಳುದ
ಹಾಗಲ್ಲ, ನೀವೆಂತ ಮತ್ತೆ ಬಿಡಿಸಿ ಹೇಳುದು ಯಾಕೆ?
ಬಿಡಿಸಿ ಹೇಳುದಂದ್ರೆ ಅಲ್ಲ, ನಿನ್ನನ್ನು ಮಾತಿಗೆ ಎಳೆದಿದ್ದು ತಪ್ಪಾಯ್ತಾ ಅಂತ.
ನಾ ನಾನು ಅದಷ್ಟಕ್ಕೆ ಮುಗಿಸಿದ್ದೇನೆ. ನೀವೆಂತ ಪ್ರಕರಣ ಅಂತ ಮೈ ಮೇಲೆ ಪೂರ್ಣ ನನ್ನ ನನ್ನ ಪೂರ್ಣ
ಅಲ್ಲ, ನೀನು ಉದಾಹರಣೆ ಕೊಡ್ತಾ ಹೋದ್ರೆ ನನಗೊಂದು ಉದಾಹರಣೆ ನೆನಪಾಗ್ತದೆ.
ಯಾವುದು?
ಸಿಂಹಕ್ಕೂ ಕತ್ತೆಗೂ ವಾದ ಆಯ್ತಂತೆ.
ಹೌದಮ್ಮ.
ಹೌದು,
ಆಮೇಲೆ
ಕತ್ತೆ ಕೇಳುವುದು ಸಿಂಹದ ಹತ್ರ, ಆಕಾಶದ ಬಣ್ಣ ಯಾವುದು ಕೇಳಿ.
ಎಂತ ಹೇಳಿ? ಹಾ, ಆಮೇಲೆ ಹಾ, ಬಹುಶಃ ನನ್ನ ಅಂತದ್ದ ಸಿಂಹ ಇರಬೇಕು ಅದು.
ಸಿಂಹ ಹೇಳ್ತು ಆಕಾಶ ನೀಲಿ ಉಂಟು ಅಂತ. ಆಹಾ, ಇಲ್ಲ, ಆಕಾಶದ ಬಣ್ಣ ಬಣ್ಣ ನೀಲಿ ಅಲ್ಲ, ಕಪ್ಪುಂಟು ಅಂತ ಹೇಳ್ತು ಕತ್ತೆ.
ಹಾ ಹಾ ಹಾ, ಕತೆಯ?
ವಾದ ಆಯಿತು.
ಆಮೇಲೆ
ವಾದ ಆಗಿ ನೇರವಾಗಿ ಅರಸನ ಬಳಿಗೆ ಬಂದು ಎರಡು ಬಂದ್ಕೊಂಡು ಅರಸನ ಬಳಿ ಹೇಳಿದು, ಹೀಗೀಗೆ ನಮ್ಮಲ್ಲಿ ವಾದ ಆಯಿತು, ಸಿಂಹ ಈ ರೀತಿ ಪ್ರಶ್ನೆ ಕೇಳಿದ ಕತ್ತೆ, ಆಕಾಶದ ಬಣ್ಣ ಯಾವುದು ಅಂತ ನಾನು ನೀಲಿ ಅಂತ ಹೇಳಿದ್ರೆ ಅವ ಕಪ್ಪು ಅಂತಾನೆ ಅಂತ.
ಹಾ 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 ಹಾ
ಭಟರನ್ನ ಕರೆದ, ಈ ಸಿಂಹವನ್ನ ಸೆರೆಗೆ ಹಾಕಿ ಅಂತ ಹೇಳ್ದ.
ಹಾ, ಶೇ, ಎಂಥ ಪರಿಸ್ಥಿತಿ ಬಂದೋಯ್ತು ಪಾಪ.
ಯಾಕೆ ಸಿಂಹವನ್ನ ಸೆರೆಗೆ ಹಾಕುವುದು ಯಾಕೆ?
ಹಾ, ಯಾಕೆ?
ಈಗ ಸಿಂಹ ಸತ್ಯ ಹೇಳಿದ್ದಲ್ವಾ ನೀಲಿ ಬಣ್ಣ ಅಂತೇಳಿ, ಯಾಕೆ ಸೆರೆಗೆ ಹಾಕಿದ?
ಹಾ, ಹೌದು. ಯಾಕೆ ನೀವೇ ಹೇಳಬೇಕು ಅದು? ಯಾಕೆ ಕತೆ ಹೇಳಿದ್ ನೀವೇ?
ಅದು ಕೇಳ್ತು ಸಿಂಹ, ನಾನೇನ್ ತಪ್ಪು ಮಾಡಿದ್ದೇನೆ ದೊರೆಗಳೇ, ನನ್ನನ್ನು ಸೆರೆಗೆ ಹಾಕುವುದಕ್ಕೆ ಹೇಳಿದ್ರಲ್ಲ ಅಂತ.
ಹ್ಮ್ ಹ್ಮ್ ಹ್ಮ್
ನೀನು ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು.
ಆ
ನನ್ನ ತಪ್ಪು ಇದೆ ಆಯ್ತಮ್ಮ.
ಕತ್ತೆ ಹತ್ರ ವಾದ ಮಾಡಿದ್ದೆ ತಪ್ಪು.
ನಾನು
ಅದಕ್ಕೆ ಅದು ಕತ್ತೆ, ಅದು ಆಕಾಶ ಬೆಳ್ಳಗಿದೆ ಅಂತ ಹೇಳ್ತದೆ, ಕಪ್ಪು ಏನು ಹೇಳ್ತದೆ? ಯಾಕಂದ್ರೆ ಅದು ಕತ್ತೆ ಅಂತ.
ಇಷ್ಟು ಹೊತ್ತಿನ ಹೇಳಿದ ಉದಾಹರಣೆಗಿಂತ ಇದೊಂದು ಸರಿ ಕೊಟ್ಟಿದೆ.
ಅಲ್ಲ, ನನ್ನ ತಪ್ಪಾಯ್ತು, ನಾನು ವಾದ ಮಾಡೇ ತಪ್ಪಿದ್ದೆ. ಈಗ ಹಾ,
ನೀನು ವಾದ ಅಲ್ಲ, ನಿನ್ನಲ್ಲಿ ಮಾತುಗಳಿದ್ದಲ್ಲ ನನ್ನವರ ಕುರಿತು ಏನ್ ಹೇಳುವುದೇ ನೀನು?
ಇದು ಎಲ್ಲಿಂದ ಪ್ರಾರಂಭ ಮಾಡುವ ಈಗ?
ಕತ್ತೆ ಬಿಡು, ಮತ್ಸ್ಯ ಬಿಟ್ಟೆ.
ಕತ್ತೆ ನಾ ಬಿಟ್ಟೆಗೆ ನೀವಿಬ್ರದ್ದು ಎಲ್ಲಿಂದ?
ಮತ್ಸ್ಯಾವತಾರಿ ಸುದರ್ಶನ, ಇನ್ ಹೆಚ್ಚೊತ್ತು ಇಲ್ಲಪ್ಪ ನಿನಗೆ.
ಎಲ್ಲಿಂದಲೇ ಅಮ್ಮ? ಯಾಕೆ?
ತಲೆ ತಗ್ಗಿಸಿಕೊಂಡು ನೇರವಾಗಿ ನನ್ನ ನನ್ನವರ ಕರವನ್ನ ಸೇರುವುದಕ್ಕೆ ಯಾಕೆ ಬಲ್ಲೆಯ?
ಹಾ. ಹಾ. ಹಾ.
ಹೇಳುವುದು ಯಾಕೆ?
ಹಾ.
ಹೇಳಿಸಿಕೊಳ್ಳುವುದಕ್ಕೆ, ನಿನಗೆ ಅವ ಅವಮಾನ ಆಗುವುದಕ್ಕೆ ಇನ್ನು ಹೆಚ್ಚೊತ್ತು ಇಲ್ಲ.
ಹಾ. ಹಾ. ನೋಡು ನಾ
ನಾ ಕೇಳಿದ ಪ್ರಶ್ನೆಗಳಿಗೆ ಉತ್ತರಿಸುವುದಕ್ಕೆ ಅಸಾಧ್ಯನಾಗಿ ತಲೆ ತಗ್ಗಿಸಿ ಹೋಗ್ತೀಯ ನೀನೀಗ.
ಹಾ. ಅಸಾಧ್ಯ ಆಗುವುದು ಯಾವಾಗ? ಸಾಧನೆಗೆ ಹೊರಟಾಗ, ಸೋತಿದಾಗ ಅಲ್ವಾ?
ಹ್ಮ್ ಹಾ.
ಈಗ ತಲೆ ತಗ್ಗಿಸಿ ಕೈ ಸೇರ್ತೇನೋ, ತಲೆ ಬಗ್ಗಿಸಿ ಕಾಲು ಒತ್ತಾರ ಮತ್ತೆ ನೋಡುವ.
ಹ್ಮ್
ಇದು ಎಲ್ಲಿಂದ ಪ್ರಾರಂಭ
ಅಂದ್ರೆ ನಾ ಕೇಳಿದಕ್ಕೆ ಉತ್ತರಿಸುವುದಕ್ಕೆ ಆಗ್ತದ?
ಮತ್ತೆ ನೋಡುವ ಅಂತ ಹೇಳಿದ್ದು.
ಹಾ, ಮತ್ಸ್ಯ.
ಎಲ್ಲಿಂದ? ಓ, ಅಲ್ಲಿಂದ ಆರಂಭ.
ಹ್ಮ್ ಹೌದು.
ಮತ್ಸ್ಯಾವತಾರ. ಬೊಗಸೆಗಾತದ ನೀರಿನಲ್ಲಿ ಇದ್ದ ಮೀನು, ಪುಟ್ಟ ಮೀನು ಬೆಳೆದು ದೊಡ್ಡಾದಾಗ ಬಾವಿಗೆ ಹಾಕಿದ್ರು.
ಹ್ಮ್ ಹ್ಮ್ ಹೌದು.
ಅಲ್ಲಿ ಸ್ಥಳ ಸಾಕ್ದ ಸಾಕಾಗದೆ ಇರುವಾಗ ಕೆರೆಗೆ ಹಾಕಿದ್ರು.
ಹ್ಮ್ ಹ್ಮ್ ನದಿ, ಸಮುದ್ರ.
ಅಲ್ಲಿಯೂ ಸ್ಥಳ ಸಾಲದೆ ಇದ್ದಾಗ ಆಮೇಲೆ ಸಮುದ್ರಕ್ಕೆ ಹಾಕಿದ್ರು. ಬೃಹದ್ಘಾತವಾಗಿ ಬೆಳೆಯಿತು.
ಹ್ಮ್ ಏನು?
ಅಮ್ಮ, ನೀರಿಗೆ ಸೀಳಿ, ಮೀನಿಗೆ ನೀರನ್ನು ಸೀಳಿ ಹೋಗುವುದಕ್ಕೆ ಬಲ ಯಾವುದಮ್ಮ?
ರೆಕ್ಕೆ.
ಈಗ ದುಷ್ಟ ಸೋಮಕನನ್ನು ಕೊಂದಿದ್ದು ಹೇಗೆ?
ರೆಕ್ಕೆಯಿಂದ.
ಹಾಗಾಗಿ ನಾನಾಗಿದ್ದೆ ಆ ಮತ್ಸ್ಯನ ರೆಕ್ಕೆ.
ಅಯ್ಯೋ ದೇವ್ರೆ,
ದೇವರಲ್ಲ, ದೇವರ ಹತ್ರ ಕೇಳಿ
ಕೇಳು. ಏನೀಗ ನೀನ್ ಹೇಳ್ಬೇಕು ಕೇಳುವುದಕ್ಕೆ?
ಕೇಳಿ ಆಯ್ತಪ್ಪ.
ಅವನಿಗೇನು ಸ್ವತ್ತು
ತೊಂದ್ರೆ ಇಲ್ಲ, ತೊಂದ್ರೆ ಇಲ್ಲ, ನೀವು ಮುಗಿಸಿ.
ಯಾವುದು
ಏನ್ ಮುಗಿಸುದು? ನಾವು ಏನ್ ಮಾತಾಡ್ತಾ ಇದ್ದೀವಿ ಅಂತ ಆದ್ರೂ ಗೊತ್ತಾಯ್ತಾ ನಿಮ್ಗೆ?
ನಾ ತೀರ್ಥದ ಕತೆ ಹೇಳಿದ್ದು ಮತ್ತೆ ಸುಮ್ಮನೆ ಇಂಥ ನಿರ್ಣಾಯಕರು ಕಟ್ಕೊಂಡು ನಮ್ಮದೆಲ್ಲ.
ಸುಮ್ಮನೆ ಅವು ಒಂದೊಂದು ಉದಾಹರಣೆ ಕೊಡುವುದಕ್ಕೂ ನೀವು ಮಾಡುವುದಕ್ಕೂ ಸರಿ ಆಯ್ತು.
ಅಲ್ಲ, ಸುಳ್ಳಲ್ಲ, ವಿಷಯ ಎಂತದ್ದೇ?
ಬನ್ನಿ, ಎಂಥದ್ದು ಇಲ್ಲ, ಎಂಥದ್ದಂತೆ ಆಗ್ಲಿಲ್ಲ ಪ್ರಾರಂಭ ಈಗ.
ಹಾ, ಆಯ್ತಾ? ಒಂದೆಲ್ಲ ಆಯ್ತಾ? ಪ್ರಾರಂಭ
ಹಾ
ನಾನು ಪ್ರಾರಂಭ ಮಾಡಿದ್ರೆ ನೀವು ಮತ್ತೆ ಮುಗಿರೊಟ್ಟಿ ಕೂತ್ಕೊಳ್ಬೇಕು. ಕಷ್ಟ ಆಗ್ತದೆ, ಬೇಗ ಬೇಗ ಮುಗಿಸ್ದೆ ಇವತ್ತು.
ಮಗನೇ. ಅಲ್ಲ, ಇದೇ ಬೇಗ ನಿನ್ನದ್ದ, ಇನ್ನು ತಡ ಅಂದ್ರೆ ಎಷ್ಟೊತ್ತ?
ಮತ್ತೆ ಇವತ್ತು ಲೆಕ್ಕ ಹಾಕಿ ನೀವೇ.
ಹೌದು, ಆ ಕುಳಿತುಕೊಳ್ಳುವುದು ಯಾರಿಗೂ ಬೇಡ.
ಹ್ಮ್,
ಹೌದಪ್ಪ.
ಗೊತ್ತಾಯ್ತಲ್ಲ ಸ್ವಲ್ಪ ನಿಮ್ಗೆ ಆಗ ಗೊತ್ತಾಗಬೇಕು ನಿಮಗೆ.
ಹಾ,
ಸ್ವಾಮಿ, ಏನೇನು ಹೇಳ್ತಾ ಇದ್ದಾನೆವ?
ಏನು ಹೆಂಡತಿ, ಏನು ಅವ್ ಏನೇನು ಹೇಳುದು ಹೊಸ್ತಾವ?
ನಾನು
ಹಾ ಹೌದು ನಾ ಯಾಕಂದ್ರೆ ಒಡನಾಟ ನಿಮ್ಮಿಬ್ಬರದ್ದು, ಮತ್ತೆ ನಾವು ಒಳ್ಳೇದೆಲ್ಲಿ ಮಾತಾಡ್ತೇನೆ.
ಮತ್ತೆ ಪ್ರಾರಂಭ ಮಾಡಿದ್ರಿ ನೀವು,
ಏ, ಕೆಟ್ಟದ್ದು ಮಾತಾಡ್ದೆ ಅಂತ ಅಲ್ವಾ?
ಹಾ ಹಾಗೆ ಹಾ ಹಾಗೆ
ಏನೇನು? ಹಾ,
ನನಗೂ ಸೇರಿಸಿ ಹೇಳೋದಾಗ್ತದೆ, ಸುಮ್ಮನಿರು,
ಹೇಳ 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 ಹೇಳ.
ತೊಂದರೆ ಇಲ್ಲ.
ಹಾ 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 ಹೇಳಿದ್ಯಾ?
ಅವ ನಿಮ್ಮ ಚರಿತೆಯ ಕುರಿತು ನಾನು ವಿವರಿಸಿದೆ. ಮೊದಲ ನಿಮ್ಮ ಮೊದಲನೇ ವೇಷದ ಕುರಿತು ಹೇಳಿದೆ ನಾನು.
ಮೊದಲೇ
ಆ, ನಮ್ಮದು ಒಂದನೇ ವೇಷ.
ಹೌದು,
ಅದ್ಭುತ ಮೊದಲನೇ ವೇಷ ಮತ್ತೆ ಮೆಚ್ಚಬೇಕಾದ್ದ
ಆ ಹಾ ಹಾ ಆ
ಮತ್ಸ್ಯಾವತಾರಿಯಾಗಿ ಸೋಮಕನನ್ನ ಕೊಂದರು, ರೆಕ್ಕೆಯಿಂದ ಬಡಿದು ಕೊಂದರು ಅಂತ ಹೇಳಿದ್ರೆ ಇವ ಹೇಳ್ತಾ ಇದ್ದಾನೆ ತಾನು ರೆಕ್ಕೆ ಆಗಿದ್ದೆ.
ಹಾ ಆ ಆ
ಇದನ್ನು ಒಪ್ಪಬೇಕ ನಾನು?
ರೆಕ್ಕೆ.
ನೀನು ಹಾಗೆ ಹೇಳಿದ್ಯಾ?
ಯಾಕೆ
ರೆಕ್ಕೆ
ರೆಕ್ಕೆ, ನೀ ರೆಕ್ಕೆ ಅಂತ ಸರಿ ಹೇಳು, ಎಕ್ಕೆ ಹೇಳ್ಬೇಡ.
ಅಮ್ಮ ಒಪ್ಪೆ.
ಏನ್ ಸ್ವಾಮಿ ಅವ?
ಅವ ಹಾಗೆ ಹೇಳಿದ್ನ?
ಹಾ.
ಇದಕ್ಕೆ ಉತ್ತರ ಬೇಕಾ?
ಹೌದು.
ಮತ್ಸ್ಯನಾಗಿದ್ದಾಗ ಇವನಾಗಿದ್ದ ನನ್ನ ರೆಕ್ಕೆ,
ಆ
ಹಾ.
ಹಾಗಾಗಿ ನಾನು ಸಮುದ್ರವನ್ನ ಹೊಕ್ಕೆ, ಮುರಿದ ಸೋಮಕನ ಪಕ್ಕೆ, ಇದನ್ನ ಒಪ್ಪುವುದಕ್ಕೆ ನಿನಗೇನು ಸೊಕ್ಕೆ?
ಹ್ಮ್ ಹ್ಮ್
ಅಮ್ಮ, ನೀ ಎರಡನೇ ಪ್ರಶ್ನೆಗೆ ಈಗ ಹೊಕ್ಕೆ ಒಂದು ಆಯ್ತು.
ಒಂದು ಹೋದ್ರೇನು, ಮತ್ತೆ ನಾಲ್ಕುಂಟು.
ಎಂತ ಆಗಲಿ.
ಸಮುದ್ರ ಮತನ.
ಹಾ, ಸಮುದ್ರ ಮತನ.
ಮಂದರಾದ್ರಿ ಮುಳುಗುವ ಆ ಕಾಲಕ್ಕೆ ನನ್ನವರು ಎರಡನೇ ವೇಷ ಮಾಡಿದ್ರು.
ಹಾ, ನಿಮ್ಮ ಯಜಮಾನರ ಅದ್ಭುತ ಎರಡನೇ ವೇಷ, ಮಾತೇ ಇಲ್ಲ.
ಹಾ, ಯಾರು ನೋಡ್ದಿದ್ದಾಗೆ
ಹ್ಮ್, ಮಾತೇ ಇಲ್ಲ, ಎರಡನೇ ವೇಷ ಅದ್ಭುತ,
ನಮ್ಮವರು ಹೆಚ್ಚಿನ ವೇಷದಲ್ಲಿ ಮಾತಾಡುವುದಿಲ್ಲ ಅವರು.
ಅಂದ್ರೆ ನಿನ್ನ ಲೆಕ್ಕದಲ್ಲಿ ಎಂತ?
ಹಾಗಲ್ಲ, ಈಗ ಮೊದಲನೇ ವೇಷ ಮಾತಾಡುವ ವೇಷ ಅದು, ಎರಡನೇ ಮಾಡಿದ್ದು ಎರಡನೇ ವೇಷ ಮಾ ಎರಡನೇ ವೇಷ ಮಾತಾಡುವ ವೇಷ.
ಆ ವೇಷಕ್ಕೆ ಎಷ್ಟು ಬೇಕೋ ಅಷ್ಟೇ ಮಾತು.
ಮಾತೇ ಇಲ್ಲ ಆಗ್ತದೆ.
ಎರಡನೇ ವೇಷ ಎಲ್ಲ ಮಾತಾಡಿದ್ರೆ ಅದು ಎರಡನೇ ವೇಷ ಆಗ್ತದಾ?
ಕೂರ್ಮ,
ಅದೇ ಬರೀ ಜಾಪಲ್ಲೇ ಮುಗಿಸ್ಬೇಕು.
ಕೂರ್ಮಾವತಾರಿಯಾಗಿ.
ಅಮ್ಮ, ನಿಮ್ಮ ಯಜಮಾನರು ಅವತ್ತೊಂದು ಕೂರ್ಮ ಮಾಡಿದ್ರು.
ಹ್ಮ್ ಹಾ,
ಆಹಾ, ಆ ಅದೇ ನೀರು ಒರೆಸ್ಕೊಳ್ತಾ ಇದ್ದು ಅದ್ಭುತ, ಒಂದು ಕಣ್ಣು ಕಾಣ್ಲಿಕ್ಕೆ ಹಬ್ಬ ಹಬ್ಬ.
ಏ ಏ ನೀರು ಒರೆಸ್ಕೋ.
ನೀನು ಸತ್ಯ ಹೇಳು, ಕೂರ್ಮ ಯಾವ ಕೂರ್ಮದ ಕುರಿತು ಹೇಳ್ತಾ ಇದ್ದೆ ನೀನು?
ನೀವು ಯಾವ ಕೂರ್ಮದ ವಿಷಯ ಹೇಳಿದ್ರಿ?
ನನ್ನವರು ಮಾಡಿದ್ದು ಹೇಳ್ತಾ ಇರೋದು, ಮತ್ತೆ ಬಾಯೆಲ್ಲ ಒರೆಸ್ಕೊಳ್ಳೋದು ಅದೇನು?
ನಾನು ಅದನ್ನೇ ಹೇಳಿದ್ದು. ಅದ್ಭುತ, ಆಹಾ ಅದ್ಭುತ.
ಹಾ
ಬಾಯಿ ಕೆಳದ್ನೇ ಇಲ್ವ, ಬಾಯಿನ ನೀರು ಇಳಿದೇ ಹೋಯ್ತು, ಅರಿವಿಲ್ಲದು.
ಹಾ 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 ಏನು ಅದ್ಭುತ!
ಹಾ, ಆ ಕೂರ್ಮ ಅವತಾರ ಅಮ್ಮ.
ಹೌದಾ? ಆವಾಗ ನಿನ್ನನ್ನ ಬಳಸಿಕೊಳ್ಳದೆ ಮಂದರಾದ್ರಿಯನ್ನ ಎತ್ತಿ ಹಿಡಿದರು.
ಹಾ. ಹಾ. ಹ್ಮ್,
ಎಲ್ಲಿ ಹೋಗಿದ್ದೆ ನೀನು?
ಕೂರ್ಮನಿಗೆ ಬಲ ಯಾವುದು ತಾಯಿ?
ಚಿಪ್ಪಿನಲ್ಲಿ.
ಮತ್ತೆ ನಿಮ್ಮ ಯಜಮಾನರ ಕೂರ್ಮಕ್ಕೆ ನನ್ನ ಚಿಪ್ಪೆ ಆಗಬೇಕು. ಅಂದರೆ ನಿಮ್ಮ ಯಜಮಾನರು ಕೂರ್ಮನಾಗಿದ್ದಾಗ ನಾನಾಗಿದ್ದೆ ಚಿಪ್ಪ.
ಹ್ಮ್ ಕೆಪ್ಪು ಗಿಪ್ಪು ಹೇಳಬೇಡ ನೀನು.
ಎಂತ ನಿಮ್ಗೆ ಈಗ ಕಿವಿಲು ಸರಿ ಕೇಳುದಿಲ್ವಾ?
ಏನ್ ಹೇಳ್ದೆ ನೀನು?
ಎಂತಾಯ್ತು ದೇವ್ರೆ?
ಕೆಪ್ಪು ಅಂದಿಲ್ಲ, ಆ ಸರಿ ಸ್ವರದಲ್ಲಿ ಮಾತಾಡಿದ್ರೆ ಏನಾಗ್ತದೆ ನಿನಗೆ?
ಚಿಪ್ಪೆ ಸಾಕಾಗ್ತದೆ.
ಸ್ವಾಮಿ ಬನ್ನಿ ಇಲ್ಲಿ. ಅವನು ಸೊಕ್ಕೆ
ನಿಧಾನ ಹೇಳ್ಕೊಂಡು ಬಾರೆ, ಅವನ ಮೇಲೆ ಸಿಟ್ಟು ನನಗೆ ತೋರಿಸ್ದಾಗ ಉಂಟಪ್ಪ ನೀನು.
ಹಾಗಲ್ಲ, ನಿಮ್ಮ ಎರಡನೇ ವೇಷದ ಕುರಿತು ಹೇಳಿದ್ರೆ ನೀವು ಮಂದರಾದ್ರಿಯನ್ನು ಎತ್ತಿ ಹಿಡಿದ ಕತೆ.
ಹಾ. ಹಾ. ಆಹಾ.
ಕೂರ್ಮನಾಗಿ ತಾನಾಗಿದೆ ಚಿಪ್ಪು ಎಂದಾಡ್ತಾ ಇದ್ದಾನೆ.
ಆ ಹಾಗೆ ಹೇಳಿದ್ನವ.
ಹೌದು.
ಕೂರ್ಮನಾಗಿದ್ದಾಗ ಇವನಾಗಿದ್ದ ಕೂರ್ಮದ ಚಿಪ್ಪು,
ಹ್ಮ್
ಚಿಪ್ಪು ಒಪ್ಪು
ಇದನ್ನ ನೀನು ಒಪ್ಪು. ಯಾಕೆ ನಿನ್ನ ಮುಖ ಕಪ್ಪು? ಒಪ್ಪದಿದ್ರೆ ನೀನಾಗ್ತೀಯ ಬೆಪ್ಪು ಹಪ್ಪು.
ಅಪ್ಪು. ಈಗ ಅಮ್ಮನ ಮುಖದಲ್ಲಿ
ಹಾಗೆಲ್ಲ ಅವನಲ್ಲಿ ಮಾತಾಡುವುದು ತಪ್ಪು.
ತಪ್ಪು, ಹಾಗಾಗಿ ಇದನ್ನು ಒಪ್ಪು. ಅಮ್ಮ ಎರಡು ಆಯ್ತು, ಎರಡು.
ಸುದರ್ಶನ, ಮುಗಿಲಿಲ್ವಪ್ಪ.
ಅಮ್ಮ ಯಾಕೆ
ನನ್ನವರು ಮೂರನೇ ವೇಷ ಮಾಡಿದ್ರು.
ಅಮ್ಮ ಎಂತ ಉಪ್ಪು ನೀರು ಕುಡಿದ್ರ?
ಯಾರು?
ಸ್ವರ ಸ್ವಲ್ಪ ಸಣ್ಣದಾದಾಗ ಉಂಟಪ್ಪ.
ನಾನು ಮಾತಾಡೋದು ಹೇಗೆ?
ಹಬ್ಬ, ಆಗ ಅಮ್ಮನ ಸ್ವರ ಎಂತ ಅದ್ಭುತ ಸ್ವರ ಅಲ್ಲಿ ಕೇಳ್ತಾ ಇತ್ತು. ಈಗ ಇಲ್ಲಿ ನಿಂತು ನನಗೆ ಸ್ವಲ್ಪ ಕಿವಿ ಕೊಡ್ಬೇಕೀಗ. ಆಯ್ತು, ಸರಿ ಕೇಳ್ತದೆ.
ಇಷ್ಟು ಮಾತಾಡಿದ್ರೆ ಕೇಳುವುದಿಲ್ವಾ?
ಹಾ,
ಹಾ, ಹಿರಣ್ಯಾಕ್ಷನನ್ನು ವಧಿಸುವುದಕ್ಕಾಗಿ ನನ್ನ
ಅವ ಅವ ಹಿರಣ್ಯಾಕ್ಷ ದುಷ್ಟ ಸ್ವಲ್ಪ ಬೇಕು ಸಿಟ್ಟು ಹಿರಣ್ಯಾಕ್ಷನ ಒಲಿಸುವುದಕ್ಕಾಗಿ ಸ್ವಲ್ಪ ಅಬ್ರ ಬೇಕು.
ಅದು ಅಬ್ರ ಇರುವವರೇ ಅಬ್ರ ಮಾಡ್ಕೊಳ್ಳಿ, ನಂಗೇನು? ನಾನು ನಾನು ಹೇಳುವುದೇ ಹೀಗೆ.
ಆಯ್ತಮ್ಮ ಆಯ್ತಮ್ಮ ಆಯ್ತಮ್ಮ.
ಅಬ್ರ ನೀವು ಮಾಡಿ, ಅಬ್ರ ಎಲ್ಲ ನಾನು ಅಬ್ರ ಮಾಡ್ಲಿಕ್ಕಿದ್ದಲ್ಲ. ಹಾ, ಹಿರಣ್ಯಾಕ್ಷನನ್ನು ವಧಿಸುವುದಕ್ಕಾಗಿ
ಹಾ ಅಮ್ಮ, ಧರ್ಮಸಭೆ ಉಂಟ ಇಲ್ಲಿ.
ನಾನು ಹೀಗೆ ಹೇಳುದಪ್ಪ ನಿಂಗೆ.
ಇವತ್ತಿನ ಈ ಕಾರ್ಯಕ್ರಮದ ವ್ಯವಸ್ಥಾಪಕರಿಗೂ ಹಾಗೂ ದೇವಸ್ಥಾನದ ಆಡಳಿತ ಮಂಡಳಿಯವರಿಗೂ ನಾವು ಧನ್ಯ ಧನ್ಯವಾದ ಕೊಡ್ತಾ ಇದ್ದೀರಿ ನೀವು.
ನಾನು ನಿನಗೆ ಮಾತ್ರ ನಿನಗೆ ಕೇಳ್ತದಲ್ಲ, ಸಾಕು.
ಹಾ ಕೇಳ್ತದ. ಆಯ್ತಮ್ಮ.
ಹಿರಣ್ಯಾಕ್ಷನನ್ನು ವಧಿಸುವುದಕ್ಕಾಗಿ ನನ್ನವರು ಶ್ವೇತವರಾಹನಾಗಿ ಹೋಗಿ ತನ್ನ ಕೋರೆ ದಾಡೆಯಿಂದಲೇ ಸೀಳಿ ಕೊಂದರು.
ಹಾ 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 ಹೇಕೊಂದ್ರು?
ಆವ ಸೀಳಿ ಕೊಂದರು.
ಹೇಗೆ ಹೇಗೆ?
ಸೀಳಿ. ಆವಾಗ ನೀ ಎಲ್ಲಿದ್ದೆ?
ಯಾರು ಅಮ್ಮ?
ನೀ ಎಲ್ಲಿದ್ದೆ? ಹ್ಮ್,
ಹಿರಣ್ಯಾಕ್ಷನ ಕೊಂದಿದ್ದೆ ಹೇಗಮ್ಮ?
ಕೋರೆ ದಾಡೆಯಿಂದ ಸೀಳಿ ಸೀಳಿ ಸೀಳಿ.
ಹೇಗೆ ಕೊಂದಿದ್ದು? ಸಿಹಿ ಕೆಳಗೆ ಬರಲಿ, ಮೇಲಲ್ಲ, ಮೇಲೆ ಸಿಗುವುದಿಲ್ಲ ಅದಕ್ಕೆ. ಸೀಳಿ ಸೀಳಿ ಕೊಂದ್ರು. ನಾನಾಗಿದ್ದೆ ಆ ಹಿರ ಆ ವರಹನ ದಾಡೆ. ಅಮ್ಮ ಎಂತ ಆಯ್ತಮ್ಮ ಕಾಲಿಗೆ?
ನಿಧಾನ ನಿಧಾನ ಬನ್ನಿ, ಹೇಳ್ಕೊಂಡು ಬಂದ್ರೆ ಅದನ್ನ
ಎಂತ ಎಂತ ಇಬ್ಬರಿಗೂ ಜ್ವರವ?
ನನ್ನ ಪರಿಸ್ಥಿತಿ ಒಂದು ನಿನಗಾಯ್ತು ನೋಡು, ಒಂದ್ ರೀತಿ ಸಂತೋಷ.
ಆದ್ರೆ ದೇವ್ರೆ, ನಿಮ್ಮ ಪರಿಸ್ಥಿತಿ ಯಾರಿಗೂ ಬೇಡ.
ಆ ಬೇಡಪ್ಪ.
ಒಂದು ಲೆಕ್ಕದಲ್ಲಿ ನಾನು ಮದುವೆ ಆಗದೆ ಇರುವುದೇ ಒಳ್ಳೇದು ಅಂತೇಳಿ.
ಹೌದಾ?
ಈ ಹೆಂಡತಿಗೆಲ್ಲ ಹೆದರ್ಕೊಂಡು ಬದುಕುದಲ್ಲ ಯಾರಿಗೆ ಬೇಕು?
ಎದುರುಕೊಳ್ಳುವುದು ಯಾರ?
ಹಾ ಮತ್ತೆ ಅವ್ರು ಅವಾಗ ಹ್ಮ್
ಎದುರುಕೊಳ್ಳುವುದು ಯಾರು? ಇಲ್ಲ, ಗೌರ.
ಗೌರವದಿಂದ ಕರ್ಕೊಂಡು ಬಂದಿದ್ದು ಕೈ ಹಿಡ್ಕೊಂಡು ನಾನು.
ಹೌದು, ಎದುರುಕೊಳ್ಳುವುದು.
ಆಯ್ತು ಆಯ್ತು ಆಯ್ತಮ್ಮ.
ಆಯ್ತಾ ಸ್ವಾಮಿ?
ಆ ಹಾ
ನಿಮ್ಮ ಮೂರನೇ ವೇಷ ಆ ವರ,
ಅಮ್ಮ, ಮೂರನೇ ವೇಷ ಅಂದ್ರೆ ಒಂದು ಜಾತಿ ಹುಡಿ ಪುಡಿ ವೇಷ ಅದು.
ಅದು ಮೂರನೇ ಅದು ಮೂರನೇ ವೇಷದರಿಗಿದ್ರೆ ಸಾಕು, ಹುಡಿ ಪುಡಿ ಜಾಪ್.
ಅದಕ್ಕೆ ಅದು ಹಾ ಹೇಳುವಾಗಲೂ ಅದು ಬೇಕು. ನಿನ್ನ ಮೂರನೇ ವೇಷ ಅದಲ್ಲ, ಮೂರನೇ ವೇಷವ ಹೀಗೆ
ನಾನೆಂತ ಹೇಳುದು?
ಓ ಹೌದು.
ಅಷ್ಟು ಒಳ್ಳೇದಾದ್ರೆ ಮಾತ್ರ ಹೇಳುದು.
ಒಳ್ಳೆ ಅಂದ್ರೆ ನಿಮ್ ನಿಮ್ಮ ಯಜಮಾನ ಮೂರನೇ ವೇಷ ಒಳ್ಳೇದಲ್ವಾ?
ಅವ್ರದ್ದು ಒಳ್ಳೇದು, ನೀ ಹಾಳು ಮಾಡ್ದಿಲ್ಲ ಈಗ.
ಯಾರು ಹೇಳಿದ್ದು?
ನನ್ನ ಕುರಿತು ಹೇಳಿ ಶ್ವೇತ ವರಾನ ಕುರಿತು ಹೇಳಿದ್ರೆ ತಾನಾಗಿದ್ದೆ ಕೋರೆ ದಾಡಿ ಅಂತಾನೆವ.
ಆ ಓ, ಮೂರನೇ ವೇಷದ ಹಂದಿ
ಹಾ,
ಅಲ್ಲಿ ನಿಮ್ದು
ಕಾಂತಾರ ಪ್ರವೇಶ ಮಾಡಿದ್ದು. ಕಾಂತಾರದಲ್ಲೆಲ್ಲ ಬೊಬ್ಬೆ ಹಾಕಿದ್ದಲ್ವ, ಗೊತ್ತಿಲ್ವಾ?
ಹ್ಮ್, ಎಂತ ಬೊಬ್ಬೆ ಹಾಕಿದ್ರಿ?
ಆ ವರಕಸ
ವರಾರೂಪಂ ವಜ್ರದಂತ ಧರ ಅಂದ್ರೆ ನನಗೆ ಹೇಳಿದ್ದು, ಕೊಂಡಾಡಿ ನಿಮ್ಮನ್ನಲ್ಲ, ವಜ್ರದಂತ ಧರ.
ಎಲ್ಲ ಎಲ್ಲ ಕೊಂಡಾಡಿದ್ದು. ವರಹನಾಗಿದ್ದಾಗ ಇವನಾಗಿ
ದಂತ ಧರ ಇವರು. ಹಾ,
ಹೌದು, ವಜ್ರ ನನ್ನದ್ದು ಅಂದ್ರೆ ನಾನು ವಜ್ರವನ್ನು ಹಿಡ್ಕೊಂಡವ್ರು ಅಂತೇಳಿ.
ದಂತ
ಹಾ
ನಿಮ್ದು ಆಯ್ತಲ್ಲ, ನಾನು ಹೇಳ್ಕಬೇಡ.
ನೀವು ಹೇಳಿ,
ರಾಗಲೇ ಕೊಟ್ಟರೆ ಸಾಯ್ತ್ರಲ್ಲ ಮಾರ. ವರಹನಾಗಿ ಇಲ್ಲಪ್ಪ, ಇದು ಎಷ್ಟು ಕಷ್ಟ ಉಂಟು ಅಂತ ಅವನಿಗೆ ಗೊತ್ತುಂಟ?
ನೀವು ನೀವು ತಪ್ಪಿಸ್ಕೊಳ್ಬೇಡಿ, ಹೇಳಿ.
ಹೌದೌದು, ದೇವರ ಎಂತ ಕಷ್ಟ ಹಾಗೆಲ್ಲ ಒಂದು ಎರಡು
ವರಹನಾಗಿದ್ದಾಗ ಇವನಾಗಿದ್ದ ಕೋರೆ ದಾಡೆ, ಹಾಗಾಗಿ ಲೋಕಕ್ಕೆ ಹೋಯಿತು ಪೀಡೆ.
ದಾಡೆ ಪೀಡೆ ಕೇಡೆ ಮೂಡೆ.
ಇದನ್ನು ಒಪ್ಪುವುದಕ್ಕೆ ನಿನಗೇನು ಕೇಡೆ, ಒಪ್ಪದಿದ್ರೆ ನೀನಾಗ್ತೀಯ ಮೂಡೆ.
ಅಮ್ಮ ಇನ್ನು ಉಂಟಾ? ಹಾ ಒಂದು, ಹಾ ಒಂದೇ ಎರಡು.
ಹಿರಣ್ಯಕಶಿಪಿಗಾಗಿ ಅನ್ನವರು
ಅಮ್ಮ ಯಾರಮ್ಮ ಹಿರಣ್ಯ ಚಿಕ್ಕಪ್ಪಯ್ಯ?
ಚಿಕ್ಕಪ್ಪ ಎಲ್ಲ ಹಿರಣ್ಯಕಶಿಪಿಗಾಗಿ ಹಿರಣ್ಯಕಶಿಪು.
ಯಾರು ಅವ ರಕ್ಕಸ್ನಲ್ವ ಅಮ್ಮ?
ಹೌದು,
ಆ ರಕ್ಕಸ್ ನಿಂಗೆ ಸ್ವರ ಬಿದ್ದೋದ್ದು ಯಾವಾಗ ತಾಯಿ?
ಅವನಿ ಸ್ವರ ಸರಿ ಇತ್ತು, ನನಗೆ ಸರಿ ಇಲ್ಲ ಈಗ.
ಹಾ ಹಾಗೆ ಹಾಗೆ. ಹಾ
ಹಿರಣ್ಯಕಶಿಪಿಗಾಗಿ ನನ್ನವರು ನರಸಿಂಹಾವತಾರಿಯಾಗಿ ತನ್ನ ಉಗುರಿನಿಂದಲೇ ಅವನ ಉದರವನ್ನು ಬಗೆದು ಕೊಂದರು.
ಹಾ ಹ್ಞೂ
ಆವಾಗ ನೀನು ಎಲ್ಲಿ ಅಡಗಿದ್ದೆ?
ನಿಜವಾಗಿ ಹಿರಣ್ಯಾಕ್ಷ ಇದ್ರೆ ಆತ್ಮಹತ್ಯೆ ಮಾಡ್ಕೊಳ್ತಿದ್ನಮ್ಮ.
ಯಾಕೆ?
ಅವನ ಸಾವನ್ನು ಈ ರೀತಿ ವರ್ಣನೆ ಮಾಡ್ತೀರಂತಾರೆ, ನನ್ನ ಬಂಡ ಬದುಕಿಗೆ ಧಿಕ್ಕಾರ ಅಂತ ಸಾಯ್ತಾ ಇದ್ದಮ್ಮ. ಅವನು ನಿಜವಾಗಿ ಅವನು ಸತ್ತಿದ್ದೆ ಒಳ್ಳೇದಾಯ್ತಮ್ಮ. ಅಮ್ಮ, ಹಿರಣ್ಯಾಕ್ಷನ ವರ, ಅದಕ್ಕೆ ಸರಿಯಾಗಿ ದೇವರು ನರಸಿಂಹನಾದರು.
ಏನು? ಹ್ಮ್, ಹೌದು. ಮೇಲೂ ಅಲ್ಲದ ಕೆಳಗೂ ಅಲ್ಲದ,
ರಾತ್ರಿ ಅಲ್ಲದ ಹೊರ ಹಗಲು ಅಲ್ಲದ, ಆಯುದು ಅಲ್ಲದ ನಿರಾಯುದು ಅಲ್ಲದ
ಒಳಗೂ ಅಲ್ಲದ ಹೊರಗೂ ಅಲ್ಲದ, ಮನುಷ್ಯನೂ ಅಲ್ಲದ ಪ್ರಾಣಿಯೂ ಅಲ್ಲದ
ನರಸಿಂಹ ಹೇಗೆ ಇರಿದಿದ್ದ ಕೊಂದಿದ್ದಮ್ಮ?
ಉಗುರಿನಿಂದ.
ನಖದಿಂದ. ನಿಜವಾಗಿ ಆ ಪ್ರಸಂಗದಲ್ಲಿ ಸ್ವಲ್ಪ ನೋವುಂಟು.
ಯಾಕಪ್ಪ?
ನಿಜವಾಗಿ ಅಮ್ಮ ಅದು ಉಗುರು ನರಸಿಂಹ ಆಗ್ಬೇಕಿತ್ತಮ್ಮ.
ಹ,
ಯಾವುದೋ ಪಾಪಿಗಳು ಗುರು ನರಸಿಂಹ ಮಾಡಿದ್ದಾರೆ, ಅದು ಬದಲು ಮಾಡಿದ್ರೆ ಒಮ್ಮೆ ಸಿಗಬೇಕಿತ್ತು. ಕಾಯ್ತಾ ಇದ್ದೇನಮ್ಮ. ನಖದಿಂದ ಬಗೆದಿದ್ದೇನೆ, ನಾನಾಗಿದ್ದೆ ಆ ನರಸಿಂಹನ ನಖ. ಅಮ್ಮ ಎಂತ ಎಂತ ಕಣ್ಣ ಅಮ್ಮ, ಕಣ್ಣ ಮುಚ್ಚಲ ಆಟ ಉಂಟ ನಿಮ್ಮಿಬ್ಬರದು? ಓಹ್
ನಮ್ಮರೆಲ್ಲ
ಎಂತದೆ
ನೀವೊಂದು ಹೇಳುದು ಅಲ್ಲದ ಮುಂದೆ ಬನ್ನಿ ಅಂತೇಳಿ
ಅಮ್ಮ,
ಎಂತ ಹೇಳುವುದು?
ನಾ ಹುಡುಕಿದಲ್ಲ.
ಅಮ್ಮ ನೀವು ಹುಡುಕಿ ನೋಡಿದ್ರೆ ಭೂಲೋಕದ ಉದಾಹರಣೆನೇ ಹೇಳ್ಬೇಕಾಗ್ತದೆ.
ಅಲ್ಲ
ಈಗ ಒಳ್ಳೆ ಸಾಮಾನ್ಯ ಕೋಳಿ ಹುಡುಕ್ದಾಗ ಉಂಟು. ಈಗೆಲ್ಲ ನಿಮ್ಮ ಯಜಮಾನ್ರತ್ತು ಒಳಗಿರ್ಲಿಕ್ಕೆ ಅಂತ ಸಣ್ಣದ ಎಂತ ಆಟ
ಅಲ್ಲ, ಇಷ್ಟು ಹೊತ್ತಿಗೂ ನಾನು ಬಾರದೆ ಇರ್ತೇನಾ?
ಹ,
ನನ್ನ ಸರದಿ ಅಂತ ನನಗೆ ಗೊತ್ತಾಗುವುದಿಲ್ವಾ?
ಮತ್ತೆ
ನನಗೀಗ ಪ್ರಸಂಗದ ಹಿಡಿತ ಸಿಕ್ಕಿದ್ದಲ್ವಾ?
ಅಬ್ಬ
ಇಷ್ಟೊತ್ತಿ ಸಿಕ್ತಾ
ಇಷ್ಟು ಹೊತ್ತಿಗೆ ಸಿಗದೇ ಇದ್ರೆ ಇನ್ನೆಷ್ಟು ಹೊತ್ತಿಗೆ ಸಿಕ್ಕು
ಅಂತೂ ಬಂದ್ರಲ್ಲ, ಸರಿ ಮುಗಿಯುವ ಅಂತಕ್ಕೂ ನಿಮಗೊಂದು ಹಿಡ್ತ ಸಿಕ್ತು.
ಹೇಳ್ತಾರೆ. ಹೌದು, ಯಾವುದು ವಿಷಯ ಅಂತ?
ಹ್ಮ್,
ವಿಷಯ ಅಮ್ಮ, ನರಸಿಂಹ ನರಸಿಂಹ ನರಸಿಂಹ
ಹಾ, ಏ ಇವ ಯಾಕಾಗಲ್ಲ ಮಾಡುದ?
ನಾನು ಹೇಳಿದ್ರೆ ಸಾಕಾಗುದಿಲ್ವಾ?
ನಾನೇ ಹಾಗೆ ಅದು ಹಾಗಿದ್ರು ಅವರು, ನಾನು ನೋಡಿದ್ದೇನೆ ಅಲ್ಲಿ.
ನೀನು ಬೂಟ್ರ್ ಹಾಕೋದೇಕೆ?
ನೀ ನರಸಿಂಹ ಇಲ್ಲ ಮರ.
ಅವನಾಗಿದ್ದ ನಕ್ಕ ಅಂತಾನೆ.
ನಾರಸಿಂಹನಾಗಿದ್ದಾಗ ಇವನಾಗಿದ್ದ ನಕ, ಇವನನ್ನ ಸಖ, ಇದನ್ನು ಒಪ್ಪುವುದೇ ನಿನಗೆ ಪರಮ ಸುಖ.
ನಖ ಸಖ. ಏನಿಲ್ಲ, ಅಮ್ಮನ ಮುಖದಲ್ಲಿ ಸುಖ ಮತ್ತುಂಟ.
ನನ್ನವರು ನನ್ನವರು ಬಲಿ ಚಕ್ರವರ್ತಿಯನ್ನ
ಎಂತಾಯ್ತು ಅದಕ್ಕೆ?
ಪಾತಾಳಕ್ಕೆ ಪಾದದಿಂದ ಅಟ್ಟಿದ್ರು. ಆವಾಗ ನೀ ಎಲ್ಲೋಗಿದ್ದೆ?
ಅಮ್ಮ, ನೀವು ಭೂಲೋಕಕ್ಕೆ ಹೋಗಿದ್ರಾ?
ಹ್ಮ್,
ಸಣ್ಣ ಮಕ್ಕಳು ಬಾಬಾರು ಚಂದಮಾಮ ಮಾಡಿದಾಗ ಉಂಟಮ್ಮ.
ಹೇಗಪ್ಪ ಅದು? ಅದೊಂದು ಅಭಿನಯ ಮಾಡಿ ತೋರಿಸು, ಬಾರಿಸ್ಲಿಕ್ಕೆ ಹೇಳುವರ ಹತ್ರ.
ನಿಮಗೆ ಅಂತ ಭಾರತಿಗೆ ಶಬ್ದ ಎಲ್ಲಿ ಬರ್ಬೇಕಮ್ಮ? ಎಂತ ಹೇಳಿದ್ದಮ್ಮ?
ಬಲಿ ಚಕ್ರವರ್ತಿ ವಾಮನನಾಗಿ ತನ್ನ ಪಾದದಿಂದಲೇ ಪಾತಾಳಕ್ಕೆ ಅಟ್ಟಿದ್ರು.
ಬಲಿ ಚಕ್ರವರ್ತಿ ಹಾ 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 ಹಾ
ಆವಾಗ ನೀ ಎಲ್ಲೋಗಿದ್ದೆ? ಈಗ ಸಿಕ್ಬಿದ್ದ, ಎಲ್ಲೋ ನಗಾಡ್ದು ಕೂತ್ಕೊಂಡಿದ್ದೇವ.
ಅದಲ್ಲ, ಯಾವ್ದ್ರಿಂದ ರಸ ತಳಕಟ್ಟಿದ್ದು?
ಪಾತಾಳ ಪಾದದಿಂದ.
ನಾನಾಗಿದ್ದೆ ಆ ಬಾಲ ಒಟುವಿನ ಪಾದ. ಹಾಗೆ
ಸ್ವಾಮಿ,
ಹ್ಮ್, ಇಲ್ಲಿದ್ದೇನೆ ಇಲ್ಲಿದ್ದೇನೆ.
ಸ್ವಾಮಿ
ನಾವು ನಿಂತಲ್ಲಿ ನಿಲ್ಲುವುದಿಲ್ಲ.
ನಿಮಗೆ ಪ್ರಸಂಗ ಪ್ರಸಂಗದ ಹಿಡಿತ ಸಿಕ್ಕಿತ್ತು, ಇವಾಗ ಇಲ್ಲಿ ಇರ್ತೀರಿ ಅಂತ ಮಾಡ್ಕೊಂಡಿದ್ದೆ.
ಪ್ರಸಂಗದ ಹಿಡಿತ ಸಿಕ್ಕಿದ್ದಕ್ಕೆ ಆ ಕಡೆಯಿಂದ ಈ ಕಡೆಗೆ ಬಂದದ್ದು. ಮೂರು ಜನ ಇರುವಾಗ ಮಧ್ಯೆ ನಿತ್ಯ ಮಾತಾಡ್ಬೇಕು.
ಸರಿ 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 ಸರಿ.
ಹಾ ಸರಿ ಅಂತ ನೀ ಹೇಳೋದು ನನಗೆ ಗೊತ್ತಿಲ್ಲ.
ಅಲ್ಲ, ಗೊತ್ತು ಅವ್ರಿಗೆ ಗೊತ್ತಾಗ್ಬೇಕು.
ಮತ್ತು ನಾನು ಹೇಳಬೇಕಾ? ಉತ್ತರ ನೀವೇ ಕೊಡ್ತೀರಾ?
ಹಾ, ಕೊಡ್ತೇನೆ. ಯಾವುದು ಪಾದ ಸುದ್ದಿ ಅಲ್ಲ?
ಪಾದ ಪಾದ
ಹೌದು, ಶ್ರೀಪಾದ
ವಾಮನನಾಗಿದ್ದಾಗ ಇವನಾಗಿದ್ದ ನನ್ನ ಪಾದ,
ಪಾದಕ್ಷೇತ್ರ
ಶ್ರೀಪಾದ.
ಹಾಗಾಗಿ ಬಲಿಯು ಪಾತಾಳಕ್ಕೆ ಹೋದ, ಲೋಕಕ್ಕಾಯಿತು ಮೋದ.
ಹೋದ ಮೋದ
ಇದನ್ನು ಒಪ್ಪುವುದಕ್ಕೆ ನಿನಗೇನು ಖೇದ?
ಬೇಡ.
ಇನ್ಯಾವುದಾದ್ರೂ ಎರಡು ಪುಸ್ತಕ ಎದುರು ಓದ.
ಓದ್ಬೇಕಾದ್ ನಾನಲ್ಲ, ನೀವಿಬ್ರು ಓದಿ.
ಮಾತನ್ನ ಕೇಳಿದಾಗ ಬಹಳಷ್ಟು ಸಂತೋಷವಾಯಿತು.
ಹ್ಮ್. ಓಹೋ.
ಈಗಾಗಲೇ ನಿನ್ನಮ್ಮನಿಗೆ ತಿಳಿಯದೇ ಇರುವಂತಹ ವಿಚಾರವನ್ನ ತಿಳಿಯಪಡಿಸಿದವನು ನೀನು.
ಆ ಆ ಆಹಾ ಆ
ನಿಜ ಹೇಳಬೇಕು, ಇವತ್ತಿನ ಬಹುಮತ ನಿನಗೆ.
ಯಾಕೆ ಸ್ವಾಮಿ ಅಷ್ಟು ಬೇಗ ಹಾಗೆ ಹೇಳಿದ್ರಿ?
ಏ
ಅವನು ಕುತ್ತಿಗೆ ಕೆಳಗೋಯ್ತು.
ಅದೆಂತದ್ದ?
ಗೆಲುವಿನ ಸಂಕೇತ.
ಓ ಹಾಗೆ.
ಹೌದೌದು, ಬೀಸ್ಬೇಕು. ಎಲ್ಲ ಗೆದ್ದಿದ್ದೇವಂತ ಹೀಗೆ ತೋರಿಸ್ತಾರೆ, ನಾನು ಹೀಗೆ ತೋರಿಸೋದು.
ಆ ನಿನ್ನದೇನು ಪ್ರತ್ಯೇಕ
ನಾನೇ ಬೇರೆ, ನನ್ನ ದಾರಿಯೇ ಬೇರೆ. ಎಲ್ಲವರು ಮಾಡಿದಾಗ ನಾನು ಮಾಡಿದಾಗ ನನಗೆ ಅವರಿಗೆ ವ್ಯತ್ಯಾಸ ಏನು ಅಷ್ಟೇ.
ವಿಭಿನ್ನ ಶೈಲಿ. ನಿಜವಾಗಲೂ ಸಂತೋಷವಾಯಿತು.
ಹಾ.
ನಿನ್ನ ಪರಾಕ್ರಮವೆನ್ನುವುದು ಮೂರು ಲೋಕದಲ್ಲಿ ಸುರರು, ನರರು, ಅಸುರರು ಅವರಲ್ಲಿ ಅವರಿಗೂ ಎಡೆಯಾಗುವುದಕ್ಕೆ ಸಾಧ್ಯವೇ ಇಲ್ಲ.
ಹ್ಮ್
ಎಂತಹ ಪರಾಕ್ರಮ ನಿನ್ನದ್ದು, ಯಾರು ಮೆಚ್ಚಲೇಬೇಕು.
ಹ್ಮ್ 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 ಮತ್ತೆ ಹಾ, ಏನ್ ನನ್ನ ಮೈಮೇಲೆ ಬಂದಿದ್ಯಾ ಮೂಲಸ್ಥಾನ ಸೇರ್ಲಿಕ್ಕೆ?
ಆದರೆ ನಿನ್ನನ್ನು ಹೊಗಳಿದ್ದು ಸತ್ಯ. ಇನ್ನು ಸಮಯ ವ್ಯರ್ಥ ಮಾಡಬೇಡ, ನಿನ್ನ ಮೂಲ ಸ್ಥಾನವನ್ನ ಸೇರು ಬಾ. ಮತ್ತದು
ಕುಂಕಿನ ಮಾತಾಡಬೇಡಿ ನೀವು,
ಯಾಕ
ಕುಂಕಿನ ಮಾತು ಬೇಡ.
ಹಾಗಲ್ಲ?
ಎಲ್ಲಿ
ಇರ್ಲಿ, ಅವನು ಸ್ವಲ್ಪ ಕುತ್ತಿಗೆ ಸರಿ ಮಾಡ್ಕೊಳ್ಳಿ, ಕುತ್ತಿಗೆಯನ್ನು ಕೆಳಗೋಗಿದ್ದೆ.
ನಾನು ಕೂತಿಗೆ ಸರಿ ಮಾಡ್ಕೊಳ್ತೇನೆ, ನೀವು ಸರಿ ಮಾಡ್ಕೊಳ್ಳಿ ಸ್ವಲ್ಪ ಜೀವ.
ನೀವು ಇಬ್ರು ಮಾತಾಡ್ಕೊಂಡಿದ್ರಿ, ನಿಮ್ಮಿಬ್ರಿಗೆ ಅನುಕೂಲಕ್ಕೊಂದು ಪ್ರಸಂಗ ಮಾಡ್ಕೊಂಡು ನನ್ನ ತಲೆ ಕೆಳಗೆ ಹಾಕು ಅಂತೇಳಿ
ಹಾ,
ಯಾರಿಗ ಅನುಕೂಲ?
ನಿಮ್ಮಿಬ್ರಿಗೆ
ಯಾರು?
ಸತ್ಯ ಹೇಳ್ಬೇಕು ಅಂತಾದ್ರೆ ಈ ಪ್ರಸಂಗ ನಿಮ್ಮಿಬ್ಬರಿಗೆ ಅನುಕೂಲ. ನನ್ನ ಪರಿಸ್ಥಿತಿ ನನಗೆ ಗೊತ್ತುಂಟು.
ಅದಲ್ಲ ಅದಲ್ಲ
ಸ್ವಲ್ಪ ಹೊತ್ತಾಯ್ತು ಅಲ್ಲಿ ಕೂತ್ಕೊಂಡು.
ಕೂತ್ಕೊಳ್ಳೋ ಪ್ರಶ್ನೆ ಅಲ್ಲ,
ಅಲ್ಲ, ನೀವು ಇಷ್ಟೊಂದು ಮ ಕೂಲ್ ಕುಳ್ತ್ಕೊಳ್ದೇ ಇದ್ರೆ ಮಲ್ಕೊಳ್ತೀರಿ, ಅದು ನಮ್ಗೆ ಗೊತ್ತುಂಟು.
ಆ
ಅದಲ್ಲ ಆಗಲ್ಲ.
ಆ
ನಿಜವಾಗ್ಲೂ ಪ್ರಸಂಗ ತಂದು ಹಾಕಿದಮ್ಮ ನೀವು.
ನಾನು ನಂದೆಲ್ಲ ಸರಿ ಅಂತ.
ಏನ ಬಣ್ಣಿ ಪಲಿ ಪತಿಯೇ, ಈ ಪತಿಯೇ ಕುಂದ ಕುಟ್ಮಲೆ ರದನ ಮತ್ಸ್ಯಾವತಾರ. ನಿಮ್ಮ ಮತ್ಸ್ಯ ಮುಗಿಯುವುದೇ ಇಲ್ಲ.
ಹೇಗೆ ಹೇಗೆ ಮಾಡಪ್ಪ, ಇನ್ನೊಂದ್ಸಲ ಮಾಡು.
ಒಂದೊಂದೇ ಸಾರಿ ಮತ್ ಮಾಡ್ಲಿಕ್ಕಿಲ್ಲ. ಹಾ ದೇವರೇ, ಇದುವರೆಗೂ ಅಭಿಮಾನ ಇತ್ತು, ಇಲ್ಲ ಬಿಟ್ಟೆ ನಿಮ್ಮ ಮೇಲೆ ಇಲ್ಲ ಇಲ್ಲ.
ಆ ಇನ್ನು ಯಾಕೆ? ಯಾರ ಮೇಲೆ? ನನ್ನ ಮೇಲೆ ಅಭಿಮಾನ ಇಲ್ವಾ? ಯಾಕೋ ಮಗನೇ ಆ ರೀತಿಯ ಮತ್ತೆ ಯಾಕೆ ಆಡ್ತಾ ಇದ್ಯಾ?
ಸುದರ್ಶನ ವ್ಯಕ್ತಿತ್ವ ಏನು ಎನ್ನುವುದನ್ನು ನಿಮಗೆ ಗೊತ್ತುಂಟು, ಲೋಕಕ್ಕೆ ಪ್ರಕಟಪಡಿಸಬಹುದಿತ್ತು.
ಹೌದು. ಆ
ಎಲ್ಲಿಯಾದರೂ ಈ ಪ್ರಸಂಗದಲ್ಲಿ ಸುದರ್ಶನ ಪಾತ್ರ ದೊಡ್ಡದ್ದು.
ಆ
ಈಗ ಹೇಳಿದ ಎಲ್ಲದರಲ್ಲೂ ಒಂದು ಎಲ್ಲಿಯಾದ್ರೂ ಹೇಳಿದ್ರ? ಸರಿಯಾಗಿ ಗ್ರಹಿಸಿ ನೋಡಿ.
ಆ
ರಕ್ಕೆಗಾಗಿ ಮತ್ಸ್ಯ ಆಗಿದ್ದು ಬಿಟ್ರೆ ಮತ್ಸ್ಯನಿಗಾಗಿ ನಾ ರಕ್ಕೆ ಆಗ್ಲಿಲ್ಲ.
ಆ ಇಲ್ಲ.
ನನ್ನ ಅವಶ್ಯಕತೆ ಇದ್ದೇ ನೀವು ಮೀನಾಗಿದ್ದು.
ರೆಕ್ಕೆ ಇಲ್ಲದೆ ಇದ್ರೆ ಕೊಲ್ಲಿಕ್ಕೆ ಆಗ್ತಿತ್ತಾ?
ಆಗ್ತದಂತ ಹೇಳಿದ್ನ ನಾನು.
ಆ ಹಾಗಾದ್ರಲ್ಲಿ ಹೇಳ್ಬೇಕಿತ್ತು, ಕೊಂದವ ನಾನಲ್ಲ ಆ ರೆಕ್ಕೆಯಾದ ಸುದರ್ಶನ ಅಂತ ಹೇಳ್ಬೇಕಿತ್ತು.
ಅಯ್ಯೋ, ಪ್ರಸಂಗದಲ್ಲಿ ನಿನ್ನ ದೊಡ್ಡ ಪಾತ್ರ ಅಂತ ನಾನು ಪರಿಚಯ ಮಾಡಬೇಕಿತ್ತು ಅಂತ ನೀನು ಹೇಳುದಲ್ವ?
ಹೌದು.
ನಿನ್ನದು ದೊಡ್ಡ ಪಾತ್ರವೇ ಹೌದು ಅಂತಾದ್ರೆ ಅದೇ ಪ್ರಚಾರವಾಗ್ತಾ ಇರ್ಲಿಲ್ವೇನೋ?
ಯಾವುದು ಪ್ರಚಾರ ಮಾಡ್ಲಿಕ್ಕೆ ನೀವು ಬಿಟ್ರಲ್ವ? ಪ್ರಚಾರ ಮಾಡಿ ಎಲ್ಲ ಅಭಿಮಾನಿಗಳು ಪ್ರಚಾರರೆಲ್ಲ ಪ್ರಚಾರ ಮಾಡೋರೆಲ್ಲ ನಿಮ್ಮವರೇ ಆಗಿರುವಾಗ ಬೇರೆಯವ್ರಿಗೆ ಧರ್ಮಕ್ಕೆ ಹೇಳಲಿಕ್ಕೆ ಬಿಡ್ತೀರ ನೀವು?
ಸುದರ್ಶನ,
ನಿಮ್ಮ ಅಭಿಮಾನಿ ಬಳಗ ಒಂದು ದೊಡ್ಡದಾಗಿದ್ದು ದೇವರೇ, ಏನ್ ಮಾಡಿದ್ರು ನಿಮ್ಮದೇ ಹಾವಳಿ. ಅಬಾ ಬಾ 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 ಬಾ.
ಯಾಕೋ ಸುದರ್ಶನ ಯಾಕೆ ಈ ರೀತಿ ಸಿಟ್ಟಾಗ್ತಾ ಇದ್ಯಾ?
ಹಾಗೆ ಇಂದಿನಿಂದ ಮೊದಲುಗೊಂಡು ವೈಕುಂಠದಲ್ಲಿ ನಾನಿರುವುದಿಲ್ಲ, ಬಿಟ್ಟೆ.
ಅಂದ್ರೆ ನಮ್ಮ ಮೇಳ.
ನಿಮ್ಮ ಮೇಳ ಬಿಟ್ಟೆ. ಯಾರಿಗೆ ಬೇಕು ನಿಮ್ಮ ಮೇಳ? ಯಾರಿಗೆ ಬೇಕು?
ಇವ ಏನು ಮಾತಾಡ್ತಾ ಇದ್ದಾನೆ?
ಮೇಳ ಬಿಡು ಮಾತಾಡ್ತಿದ್ದೇನೆ.
ಇಲ್ಲಿ ಬಾ ಸುದರ್ಶನ, ನೀನು ಆಡುವ ಮಾತು ಎಲ್ಲವೂ ಸಮಂಜಸವಾಗಿರುವುದಿಲ್ಲ.
ಏಕೆ? ಯಾಕೆ?
ನಮ್ಮ ಈ ಗುರು ನರಸಿಂಹನ ಮೇಳದಲ್ಲಿದ್ದು ನೀನು ಎಷ್ಟು ವರ್ಷ ಆಯಿತು?
ಭಾಳ ವರ್ಷ ಆಯ್ತು.
ಮೊದಲು ನಿನಗೆ ಹೇಳಿ ಹೆಸರಿದ್ದಿತ್ತ? ಅಲ್ಲ, ಮೊದಲು ನಿನಗೆ ಹೇಳಿ ಹೆಸರಿದ್ದಿತ್ತ?
ಹಾ ಹಾ
ಇರಲಿಲ್ಲ. ನಮ್ಮ ಮೇಳದಲ್ಲಿ ಬಂದ ಮೇಲೆ, ನರಸಿಂಹನ ಮೇಳದಲ್ಲಿ ಇದ್ದ ಮೇಲೆ ಎಷ್ಟು ಪ್ರಚಾರಕ್ಕೆ ಬಂದೆ ನೀನು?
ಹ್ಮ್ ಹ್ಮ್ ದೇವರೇ, ಗುರು ನರಸಿಂಹನ ಮೇಳಕ್ಕೂ ನಾನು ಮೊದಲು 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 ಬರುವಾಗ ಹೆಸರು ಅಷ್ಟರೊಟ್ಟಿಗೆ ಹನ್ನೊಂದೇ ಇತ್ತು.
ಆ ಆ
ನಿಜವಾಗಲೂ ನೀವು ಹೇಳುವುದಲ್ಲ, ನಿಜವಾಗ ಮೇಳಕ್ಕೊಂದು ಹೆಸರು ಬಂದಿದ್ದು ಹೇಗೆ ಕೇಳಿದ್ರೆ ನಾ ಬಂದ ಮೇಲೆ ಹೆಸರು ಬಂದಿದ್ದು.
ಹೌದು, ಇದು ಬೇಕು.
ಹಾ, ಈಗ ನಾನು ಬಿಟ್ಟರೆ ಹೆಸರು ಯಾರು ಎಲ್ಲ ಹೆಸರು ನೋಡ್ತಾ ಇಲ್ಲ, ಕಲಿಸ್ತಲ್ಲ ಹೊರ.
ಮತ್ತೆ ಇದು ಇದೆಲ್ಲ ಇಲ್ಲದಿದ್ರೆ ಬದುಕಲಿಕ್ಕೆ ಆಗುವುದಿಲ್ಲ.
ಸುಮ್ಮನಿರಿ.
ಆ
ಅವ ಬರುವ ಮೊದಲು ಮೇಳ ಯಾವ್ದಂತ ಗೊತ್ತಿರ್ಲಿಲ್ಲ, ಮೇಳ ನಡೀತಿರ್ಲಿಲ್ಲ.
ಹೌದು, ಇಲ್ಲಪ್ಪ,
ಇಲ್ಲ ಇಲ್ಲ
ಅವ ಬರುವ ಮೊದಲು
ಇಲ್ಲ.
ಇಲ್ಲ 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 ಇಲ್ಲ.
ಮೇಳ ಮನೇಲಿ ಹಾಕಿದ್ರು.
ನೀನು ಬರುವ ಮೇಳ ಬರುವ ಮುಂಚಿತವಾಗಿ ಈ ಅನಂತ ಪದ್ಮನಾಭನ ಮೇಳ ಇದ್ದಿತ್ತು.
ಹಾ, ಅನಂತರ ಪದ್ಮನಾಭನ ವಿಷಯ ಒಂದು ಹೇಳ್ಬಿಡಿ, ಬೇಡ ಬೇಡ,
ಯಾಕೆ ಹೇಳಬಾರ್ದು? ನಿಮಗೆ ಬೇಡದೆ ಇರ್ಬೋದು, ನನಗೆ ಬೇಕಪ್ಪ.
ನೀವಿಟ್ಟುಕೊಳ್ಳಿ, ಇರ್ಲಿ, ನಿಮ್ಮ ಮೇಳ ನಿಮಗಾಯ್ತು, ನಾನೆಂತ ಮಾಡ್ಬೇಕು ಅದಕ್ಕೆ?
ಮೇಳ ನನ್ನ ಮೇಳ,
ಏ ನಿಮ್ಮದಂಥದ್ದು.
ಅದಕ್ಕೆ ಹೇಳುವುದು.
ಹಾ,
ನನ್ನ ನನ್ನ ಮೇಳದಲ್ಲಿದ್ದು ಪ್ರಾಮಾಣಿಕವಾಗಿ ದುಡಿದವ ಯಾರು ಕೇಳಿದ್ರೆ ನೀನು
ಯಾರು ಅದು? ನೀವು ಅದು ಈಗ ಈಗ ಹೇಳುದು ಬೇಡ, ಮೊದಲೇ ಹೇಳ್ಬೇಕಿತ್ತು ನೀವು.
ಅಲ್ಲ. ಈ ಮೊದಲು ಹೇಳುವ ಸಂದರ್ಭ ಬರಲಿಲ್ಲ, ಯಾರು ಕೇಳಲಿಲ್ಲ.
ನಿಮ್ಮ ಮೇಳ ಬಿಟ್ಟು ಹೊಸ ಮೇಳ ಮಾಡ್ತೇನೆ, ಹೊಸ ಮೇಳ ಮಾಡ್ತೇನೆ.
ಹೌದಾ?
ಏನ್ ನಮಗೆ ಮೇಳ ಮಾಡ್ಲಿಕ್ಕೆ ಬರುದಿಲ್ಲ ಅಂತ ತಿಳಿಬೇಡಿ.
ಸಾಕು, ಸುಮ್ಮನೆ ಇರ್ತೀಯ.
ಎಂಥದ್ದು
ಈ ಮೇಳ ಇದ್ದ ಮೇಳ, ದೊಡ್ಡ ದೊಡ್ಡ ಮೇಳದಲ್ಲಿದ್ದವರೆಲ್ಲ ಮೇಳ ಬಿಟ್ಕೊಂಡು ನಾವು ಮೇಳ ಮಾಡ್ತೇವೆ ಅಂತ ಮೇಳ ಮಾಡಿ ಆರು ತಿಂಗಳು ಮೂರು ತಿಂಗಳು ಕೊಂಚಾಕಿದ್ದೆಲ್ಲ ಗೊತ್ತಿಲ್ವ ನಿನಗೆ?
ಅರ್ಥಪೂರ್ಣವಾದ ಮಾತು ಹೌದು.
ಆ
ಮತ್ತೆ ನಿಮ್ಮ ಮೇಳದ ಎದುರು ಯಾವ ಮೇಳವೂ ನಡೆಯುವುದಿಲ್ಲ ಎನ್ನುವುದು ಗೊತ್ತುಂಟು.
ಹಾ,
ಗೊತ್ತಿದ್ದರೂ ನಿಮ್ಮ ಎದುರು ಮೇಳ ಮಾಡ್ತೇನೆ. ಯಾಕೆ?
ಯಾಕೆ?
ನಿಮಗೊಂದು ಈ ಕಡೆ ಹತ್ತು ಹೋಗುದಿಲ್ಲ, ನಾಲ್ಕು ನನಗೆ ಬಂದ್ರೆ ನಿಮಗೆ ಕಡಿಮೆ ಆಯ್ತಲ್ಲ.
ಒಂದು ಕೆಲಸ ಮಾಡು, ನೀನು ಮೇಳ ಮಾಡಿದ್ರೆ ನಿನ್ನ ಮೇಳಕ್ಕೆ ಯಾರೂ ಬರುವುದಿಲ್ಲ.
ಹಾ ಹಾ,
ಹಾಗಂತ ನೀನು ಮೇಳ ಮಾಡುವುದು ಬೇಡಬೇಡ, ನೀನು ಮಾಡುವುದಿದ್ರೆ ಚಿಕ್ಕ ಮೇಳ ಮಾಡು.
ನಿಮ್ಮಿಬ್ಬರದಿರುವಾಗ ಮತ್ತೆ ನಾನೆಂತ ಮಾಡಿ?
ಹಾಗಲ್ವಾ?
ಬೇಡ ಸ್ವಾಮಿ, ಅವನಿಗೆ ಮೇಳ ಎಲ್ಲ ಬಿಡುದು ಬೇಡ ಅಂತೇಳಿ ಇಲ್ಲೇ ಇರಿ, ಅವನಿಗೆ ಪ್ರಚಾರಕ್ಕೆ ಬರುವುದಕ್ಕೆ ಒಳ್ಳೆ ಅವಕಾಶವನ್ನ ಕೊಡುವ.
ಆ ಆ ಆ ಆ
ಯಾರು ಅಮ್ಮ?
ಹಾ
ಇಷ್ಟು ವರ್ಷ ನನಗೆ ನಿಮ್ಮ ಯಜಮಾನರು ಅವಕಾಶ ಕೊಡಲಿಲ್ಲ, ಗುರು ನರಸಿಂಹನ ಅವಕಾಶ ಕೊಡಲಿಲ್ಲ.
ಹಾ
ಸಿಕ್ಕಿದ ಸಂದರ್ಭ ಬಳಸ್ಕೊಂಡು ನಾನೇ ಅವಕಾಶ ಪಡ್ಕೊಂಡಿದ್ದೇನೆ ಬಿಟ್ರೆ ನನಗ್ಯಾರು ಅವಕಾಶ ಕೊಟ್ಟು ನಾ ದೊಡ್ಡ ಆಗಿದ್ದಲ್ಲ, ನೆನಪಿಟ್ಟುಕೊಳ್ಳಿ.
ಹಾ
ಅವಕಾಶ ಬರಬೇಕು ಅಂತ ಆದ್ರೆ ಅಂತ ಯೋಗ್ಯತೆ ಇರ್ಬೇಕಪ್ಪ.
ಹಾ, ಯೋಗ್ಯತೆ ಇಷ್ಟೆಲ್ಲ ಆದ್ಮೇಲೆ ಮತ್ತೆ ಯೋಗ್ಯತೆ ಬಗ್ಗೆ ಮಾತಾಡ್ತೀರಾ?
ಹಾಗಲ್ಲ, ನಿನಗೆ ಒಳ್ಳೆ ಅವಕಾಶ ಯಾಕೆ ಕೇಳಿದ್ರೆ ದಿನನಿತ್ಯ ಪ್ರಥಮದಲ್ಲಿ ನಿಂದೆ
ಈಗ ಸ್ವರ ಚಿಗುರ್ತಲ್ಲ ನಿಮ್ಮದು. ಹಾ ಹಾ
ಹಾ, ನಿನ್ನದು ಇವತ್ತಿಂದ ನಿನ್ನದೇ ಹರೇ ರಮಣ, ನಿಂದೆ ಪ್ರಥಮ, ನೀನೆ ನೀನೆ ನೀನೆ.
ಪ್ರವೇಶ. ಮೊದಲು ದೇವರ ಪೂಜೆ ಆಗ್ತದಪ್ಪ. ದೇವ್ರ ದೇವ್ರ ಪೂಜೆ ಆದ ತಕ್ಷಣ ನಿಂದೆ ಪ್ರವೇಶ, ಒಳ್ಳೆ ಅವಕಾಶ.
ಹಾ, ಪ್ರವೇಶ ಎಷ್ಟು ಬೇಕಾದ್ರೂ ಕೆಲಸ ಮಾಡು.
ನಿಮ್ಮ ಕುಂಕಿನ ಮಾತೆಲ್ಲ ಬೇಡ ಮತ್ತೆ.
ಆ
ಹಾಗಂತ ಬಾಲಗೋಪಾಲ
ಹೌದು
ಆಮೇಲೆ ನನಗೆ ಮಧ್ಯದಲ್ಲಿ ಅವಕಾಶ ಕೊಡ್ತಾರೆ, ಆವಾಗ ನೋಡ್ಲಿಕ್ಕೆ ಯಾರಿಲ್ಲ, ನಾವು ನೋಡ್ತೇವೆ, ಮೊದಲೇ ಬಾ ನೀನು.
ಇಲ್ಲಿ ಬರೀ ಆಸನ ನೋಡ್ಲಿ ಅಂತೇಳಿ ನೀವು ಯಾರಿಗೆ ಬೇಕು ಹಾಗಂತ ಹೋಗ್ತೇನೆ.
ಏ ನೀನು ಸಿಟ್ಟು ಮಾಡಿಕೊಂಡು. ಹಾ
ಕ್ಷೇತ್ರಾಭಿಮಾನ ಯಾವತ್ತು ಬಿಡುವುದಿಲ್ಲ ದೇವರೇ.
ಹಾ
ಎಲ್ಲಿಯಾದರೂ ಕಷ್ಟ ಬಂತು ಅಂತ ಆದ್ರೆ ಕಷ್ಟ ಕಾಲದೊಳನ್ನನ್ನು ನಿಷ್ಠೆಯಿಂದ ಭಜಿಸಲು ಕೊಟ್ಟು ಸಂದರ್ಶನವ.
ಹಾ ಏ ಇದು ನಮಗೆ ನಮ್ಮ ಅಮ್ಮ.
ಆದಿಮ ಆದಿಮ ಹೇಳಿ ನಾನೆಲ್ಲ ಇದ್ದೆ, ಕೇಳಿಸ್ಕೊಂಡಿದ್ದೇನೆ ನಾನು.
ಓಹೋ ಹಾ ಹಾ ಹಾ
ಹಾ, ಹಾಗಾಗಿ ಕ್ಷೇತ್ರಾಭಿಮಾನ ಬಿಡುವುದಿಲ್ಲ. ಕಷ್ಟ ಬಂದಾಗ ಸುದರ್ಶನ ಎಂದು ಕರೆಯುವುದು ಬೇಡ, ಸು ಕರೆದ್ರೆ ಸಾಕು.
ಹಾ ಹಾ ಅಲ್ಲ, ನಿನ್ನ ಹಾಗೆ ಕರಿಬೇಕು.
ಹೇಗೆ?
ಸು
ಮಗ ನಾ ಕರಿತೇನೆ.
ಯಾವುದು? ಹಾ ಹಾ ಯಾವ್ದು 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 ಇವರು ಆ ನೀವು ಯಾವ ಮಗ?
ಇವರು ಇವರು ಸು ಅಂತಾರೆ, ನಾ ಮಗ ಅಂತೇನೆ. ಇವರು ಸು ಅಂತ ಹೇಳಿ ಅಂತಂದ್ರೆ ಒಳ್ಳೆ ಮಗ ಅಂತ,
ಸು ಅಂದ್ರೆ ಏನು?
ಏನು?
ಒಳ್ಳೇದು.
ಹಾ, ನಾನು ಹೇಳಿದ್ದು ಸುದರ್ಶನ ಪೂರ್ಣ ಕರಲಿ ಕಷ್ಟ ಆಗ್ತದೆ ನಿಮಗೆ.
ಹಾ ಹಾ
ಸು ಅಂದರೆ ಸಾಕು, ದರ್ಶನ ಕೊಡ್ತೇನೆ.
ನಾ ಮಗ ಅಂತೇನೆ.
ನೀವೆಂಥದ್ದು ಕರಿತೀರಿ ನೀವು?
ಏ ಇದು ನಮ್ ಬಿಡಾರದಲ್ಲಿರ, ನಮ್ ಬಿಡಾರ ಒಳ್ಳೇದುಂಟ?
ಹಾ, ಹೌದು. ಯಾವ ಬಿಡಾರ? ನಿಮ್ ನಿಮ್ ಬಿಡಾರ ಯಾವನಿಗೆ ಬೇಕು?
ಏ ಅಲ್ಲ, ನಮ್ಮ ಪಕ್ಷದಲ್ಲಿ ಇರೋ ಪುಣ್ಯಾತ್ಮ.
ಯಾ ನಿಮ್ಮ ಪಕ್ಷ ಸುದ್ದಿ ಹೇಳ್ಬೇಡಿ ಮತ್ತೆ.
ಯಾಕ?
ಹಾ, ಒಂದೇ ಸಾಕು, ಅಪಪ್ರಚಾರ ಬಂದು ಸಾಕು ನಂಗೆ, ನಾ ಸುದ್ದಿಗಿಲ್ಲ ಮತ್ತೆ.
ಏ ಪಕ್ಷ ಬಿಡುದು ಬಿಡುದಯಾ?
ಅಮ್ಮ ಅಮ್ಮಮ್ಮ, ಈ ಸಲ ನಮ್ದೇ.